ಶೆಡ್ಡಲ್ಲೇ ಮಾರ್ಕೊಂತೀವಿ ನಾವೇನು ತರೋದು ಮುಂದೆ ಬಾಕಿ ಅಷ್ಟೇ. 20 ತರ್ತೀವಿ, ಲೋಕಲ್ ಅಂತಂದ್ರೆ 20 30 ತಗೊಂಬರ್ತೀನಿ. ಔಟ್ ಸೈಡ್ ಹೋದ್ರೆ 50 60 70 ಹಿಂಗೆ ಹಾಕೊಂಡ್ಬಿಡ್ತೀನಿ.
ಇವತ್ತುಳಿಗೆ ಇದೊಂದು 3 ತಿಂಗಳದ್ದು 4 ತಿಂಗಳದ್ದು ಮರಿ ಅಂತ ಹೆಂಗ್ ಚೆಕ್ ಮಾಡ್ತೀರಾ ಅಂತ ತೋರಿಸ್ತೀರಾ ಸರ್? ಒಂದು ಮರಿ ಹಿಡಿದು.
ಏನಿಲ್ಲ ಸರ್, ಇಷ್ಟೇ. ಇದು ಇದೆಯಲ್ವಾ, ಇದು 4 ತಿಂಗಳು ಮರಿ.
ಹಾಂ, ಇದಿದೆ. ಹಾಂ
ಕೊಂಬು ಸ್ವಲ್ಪ ಈಚೆ ಬಂದಿತ್ತು ಅಂದ್ರೆ ಅದು 3-4 ತಿಂಗಳು ಆಗಿರುತ್ತೆ.
ಹಾಂ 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 ಸರ್.
ಪ್ಲಸ್ ಮರಿ ನಾವು ಅದು ತಾಯಿ ಹತ್ರ ಹಾಲು ಕುಡಿತಾ ಇದೆ ಇಲ್ಲ ಅನ್ನೋದು ಗೊತ್ತಾಗಬೇಕು ಅಂತಂದ್ರೆ ನೋಡಿ, ಇದು ಇದೆಯಲ್ವಾ, ಇಲ್ಲಿ ಕಿವಿ ಹಿಡ್ಕೊಂಡ್ರು ಗೊತ್ತಾಗುತ್ತೆ ಬಿಸಿ ಇರುತ್ತೆ ಅಂತ.
ಹಾಂ ಹಾಂ
ಇಲ್ಲಿ ಇಲ್ಲ ಆದ್ರೂ ಗೊತ್ತಾಗುತ್ತೆ.
ಹಾಂ ಸರ್.
ಇಲ್ಲ ಅಂದ್ರೆ ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆಲ್ಲ ನೋಡಿದ್ರೆ, ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಹಾಂ ಹಾಂ ಗೊತ್ತಾಗ್ಬಿಡುತ್ತೆ.
ಇವಾಗ 7,000 ತಂದಿದೀವಿ ಅನ್ಕೊಳ್ಳಿ, 3 ತಿಂಗಳಾಗಿದೆ, 10,000 11,000 ಕೇಳ್ತಾ ಇದಾರೆ ಲಾಟು ಅಂತ ಅಂದ್ರೆ ನಾವು ಕೊಟ್ಬಿಡ್ತೀವಿ ಅವಾಗ.
ಹ್ಞೂ ಹ್ಞೂ ಹಾಂ, ಕೊಟ್ಬಿಡ್ತೀರಾ ಸರ್?
ಸಾಕು, 3 ತಿಂಗಳೇ ಸಾಕು ನಮ್ಗೆ ಅನಿಸ್ತದೆ.
ಹಾಂ, ಅಂದರೆ ಸರ್ ಈಗ ಯಾರಾನ ಬಂದ್ಬಿಟ್ಟು ಕೇಳಿದರೆ ಕೊಟ್ಬಿಡ್ತೀರಾ?
ಹೌದು, ನಾವೆಲ್ಲೂ ಆಚೆ ತಗೊಂಡೋಗಲ್ಲ, ಇಲ್ಲೇ ಶೆಡ್ಡಿಲ್ ಬರಬೇಕು.
ಹಾಂ ಹಾಂ ಹಾಂ, ನಾವು ಯಾವ
ಶೆಡ್ಡಲ್ಲಿ ಬಂದ್ರೆ 1 2 ಕೊಡಕ್ಕೋಲ್ಲ ನಾನು, ಒಂದೊಂದು ಬಾಕ್ಸ್ ಬಾಕ್ಸ್ ಮಾತ್ರ ಲೋನ್ ಅವಶ್ಯಕತೆನೂ ಇಲ್ಲ ಸರ್. ಸಿಂಪಲ್ ಆಗಿ ಮಾಡ್ತೀನಿ ಅಂದ್ರೆ 20ಕ್ಕೆ 40 ಜಾಗ ತಗೊಳ್ಳಿ, ಮಾಡ್ಕೊಳ್ಳಿ, 50ರಿಂದ 60 ಕುರಿ ಮೇಯುತ್ತೆ, ಸಿಂಪಲ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಬೇರೆ ಏನು ಕೆಲಸ, 2 ಅವರ್ ಕೆಲಸ ಮಾಡ್ಕೊಂಡ್ರೆ ನಿನ್ ಲಾಭಕ್ಕೆ ಲಾಭ ಆಗುತ್ತೆ. ಒಬ್ಬ ಇಂಜಿನಿಯರ್ ದುಡ್ಡು ತಗೋಬೋದು.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಇದ್ದೀವಿ. ಇಲ್ಲಿ ಒಂದು 80 kuri sakanike ಮಾಡಿದ್ದಾರೆ. ಈ kuri sakanike ಬಗ್ಗೆ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವ್ರ ಹತ್ರ ನಿಮ್ಗೆ ಏನಾದ್ರು ಕುರಿ ಬೇಕಾದ್ರೆ ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಇವ್ರಿಗೆ ಫೋನ್ ಮಾಡಿ ನಿಮ್ಗೆ ಏನಾದ್ರು ತಿಳ್ಕೊಬೇಕಂದ್ರೂ ಫೋನ್ ಮಾಡಿ. ಆಲ್ಮೋಸ್ಟ್ ನಿಮ್ಗೆ ತಿಳ್ಕೋಬೇಕು ಅಂದ್ರೆ ಶನಿವಾರ ಭಾನುವಾರ ಬಹಳ ಫ್ರೀ ಆಗಿರ್ತಾರೆ. ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಸಿದ್ದರಾಜ್ ಬಂದ್ಬಿಟ್ಟು, ನಮ್ಮೂರು ಬಂದು ಮಾರ್ಗುಂಡನಗುಣಿ, ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ, ತುಮಕೂರು ಡಿಸ್ಟಿಕ್ಕು.
ಸರ್, ಈಗ ನೀವು kuri sakanike ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಇವಾಗ 4 ವರ್ಷ ಕಂಪ್ಲೀಟ್ ಆಗಿದೆ, 5ನೇ ವರ್ಷ ರನ್ನಿಂಗಲ್ಲಿ ಇದೆ ಈಗ ನನ್ನ.
ಸರ್, ಸ್ಟಾರ್ಟಿಂಗ್ ಮಾಡಿದಾಗ ಈ ಶೆಡ್ ಎಲ್ಲ ನಿರ್ಮಾಣ ಮಾಡೇ ಮಾಡಿದ್ರಾ ಅಥವಾ?
ಇಲ್ಲ, ಸ್ಟಾರ್ಟಿಂಗ್ ಮಾಡಬೇಕು ಅಂತ ಬಂದಾಗಲೇ ಶೆಡ್ ಎಲ್ಲ ಮಾಡಿ ಫುಲ್ ಕಂಪ್ಲೀಟ್ ಮಾಡಿ ಆಮೇಲೆ ಮರಿ ತಂದಿದ್ದು ನಾನು.
ಈಗ 5 ವರ್ಷದ ಕೆಳಗೆ ಶೆಡ್ಡಿಗೆಲ್ಲ ಎಷ್ಟು ಖರ್ಚಾಯ್ತು ಸರ್?
ನನಗೆ ಟೋಟಲ್ ಆಗಿ 13 ಲ್ಯಾಕ್ ಅನ್ನೋ ಬಿದ್ದಿತ್ತು ಫುಲ್ಲು. ಆ್ಯಕ್ಚುಲಿ ನನಗೆ ಯಾರನ್ನೂ ಕೇಳಲಿಲ್ಲ, ಮಾಡಲಿಲ್ಲ, ಸೀದಾ ತಂದೆ.
ಹಾಂ,
ಸುಮಾರು ನನ್ನ ಗೊತ್ತಿದ್ದಂಗೆ ನಾನು ಮಾಡ್ಕೊಂಡು ಹೋದೆ. ಮಾಡ್ಕೊಂಡು ಹೋದಷ್ಟು ನಮ್ಗೆ ಆಲ್ಮೋಸ್ಟ್ ಆಗಿ 20ಕ್ಕೆ 40 ಸಾಕಿದ್ರೆ ಸಾಕಾಯ್ತು ಶೆಡ್ಡು. ನಾನೇ ಮಾಡಿದೆ, 40ಕ್ಕೆ 100 ಮಾಡಿಬಿಟ್ಟಿದ್ದೀನಿ. ಹ್ಞೂ,
ಒಟ್ಟಿಗೆ ಈ ಶೆಡ್ಡಲ್ಲಿ ಒಂದು 100 ಕುರಿ ಸಾಕ್ಬೋದು.
100 ಅಲ್ಲ, 250 ಕುರಿ ಮೇಯ್ಬೋದು ಫುಲ್ಲು.
ಎಷ್ಟು ಅಡಿ ಉದ್ದ ಎಷ್ಟು ಅಡಿ ಅಗಲ ಇದೆ ಸರ್?
40 ಅಡಿ ಆಗಲೇ ಇದೆ, 100 ಅಡಿ ಉದ್ದ ಇದೆ.
ಸರ್, ಏನು ಯಾರನ್ನೂ ಪ್ಲಾನ್ಗಿನ್ ಏನು ತಿಳ್ಕೊಳ್ಳಿಲ್ದಂಗೆ ಮಾಡ್ಬೇಕು?
ಯಾರನ್ನೂ ಏನು ಕೇಳಕ್ ಹೋಗ್ಲಿಲ್ಲ.
ಹಾಂ
ನನ್ಗೊಂದು ಆಸೆ ಇತ್ತು, ಕೊರೋನಾ ಬಂತು, ಕೆಲಸ ಇರಲಿಲ್ಲ, ಅವಾಗ ನೋಡೋಣ ತಡಿ ಮಾಡೋಣ ಅಂತೇಳಿ ಬಂದೆ. ಬಂದು ಮಾಡಿದೆ, ಆಯಿತು. ಇದು ಮಾಡ್ಕೊಂಡು ಸಕ್ಸಸ್ ಆದ್ವಿ ನಾವು ಆರಾಮಾಗಿ. ಈಗ
ಸರ್, 5 ವರ್ಷದಲ್ಲಿ ಎಲ್ಲೂ ಎಡವಿಲ್ಲ ಸರ್?
ಇಲ್ಲ, ಆ ಥರ ಪರಿಸ್ಥಿತಿ ಏನು ಬಂದಿಲ್ಲ ಸರ್ ನಮಗೆ.
ಹಾಂ
ಆ ಸಾಲಕ್ಕೆ ಅಪ್ಪ ಅಮ್ಮ ಸಪೋರ್ಟಿಂಗ್ ಇದಾರಲ್ಲ, ನಾನು ಇಲ್ಲ ಅಂದ್ರೂ ಅವ್ರು ಮಾಡ್ತಾರೆ.
ಹಾಂ ಹಾಂ
ನಾವು ಯಾರೇ ಕೂಲಿ ಕಾರ್ಮಿಕರ ಬಗ್ಗೆ ಡಿಪೆಂಡ್ ಆಗಿಲ್ಲ. ನಾವು ಮಾಡ್ಕೊಳ್ಳೋದ ನಮ್ಗೆ ಯಾವುದೇ ಥರ ತೊಂದರೆ ಆಗಿಲ್ಲ ಇಂಥವ್ರಿಗೂ.
ಸರ್, ಕುರಿನ ಸ್ಟಾರ್ಟಿಂಗ್ ಎಲ್ಲಿಂದ ತಂದ್ರಿ ಸರ್ ಸಾಕಾಣಿಕೆಗೆ?
ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ದು ಇಲ್ಲೇ ಲೋಕಲಲ್ಲೇ ತಂದ್ವಿ, ಲೋಕಲಲ್ಲೇ ಕಿರಂಪುರ್ ಸಂತೆಲ್ಲೇ ತಂದ್ವಿ. ಆಮೇಕಿಂದ ಮಾಮೂಲಿ ಹಳ್ಳಿ ಮೇಲೆ ಹಳ್ಳಿಗಳಲ್ಲೂ ಸ್ವಲ್ಪ ಫ್ರೆಂಡ್ಗಳು ಇರೋರು, ಅವ್ರು ತಂದು ಕೊಟ್ಟಿದ್ದು ಹಾಕಿದ್ವಿ. ಅದಾದ್ಮೇಲೆ ಸಂತೆ ಅಂದ್ರೆ ತರ್ತಾ ಇದ್ವಿ. ಲಾಟ್ ಇವಾಗ ಆಮೇಲೆ 100 150 ಮೇಸ ಅಂತ ಕಾಲ ಬಂದಾಗ ಸಂತೆ ಬಿಟ್ಬಿಟ್ವಿ. ಅಮೀನಗಡ ಹೋಗ್ತಾ ಇದ್ವಿ, ಅಮೀನ್ಗಡದಲ್ಲಿ ತಂದು ಮಾರ್ತಾ ಇದ್ವಿ. ನಾವು ತಂದ್ವಿ, ಶೆಡ್ಡಲ್ಲೇ ಮಾರ್ಕೊಂತೀವಿ ನಾವೇನು ತರೋದು ಮುಂದೆ ಬಾಕಿ ಅಷ್ಟೇ. 20 ತರ್ತೀವಿ. ಲೋಕಲ್ ತಂದ್ರೆ 20 30 ತಗೊಂಬರ್ತೀನಿ. ಔಟ್ ಸೈಡ್ ಹೋದ್ರೆ 50 60 70 ಹಿಂಗೆ ಹಾಕೊಂಡ್ಬಿಡ್ತೀವಿ ಒಂದೇ ಸತಿ.
ಸರ್, ಈಗ ಯಾವ ಕೆಟಗರಿ ಕುರಿ ಸಾಕಿದ್ದೀರಾ ಸರ್?
ಇದು ಬಂದ್ಬಿಟ್ಟು ಚಿನ್ನೂರ್ ಮರಿ ಅಂತಾರೆ, ಚಿನ್ನೂರ್ ಮರಿ, ಚಿನ್ನೂರ್ ಮರಿ ಕ್ರಾಸು.
ಅಂದ್ರೆ ಕೆಂಗುರಿ.
ಕೆಂಗುರಿ, ಇದು ಕೆಂಗುರಿ.
ಹಾಂ ಹಾಂ
ಇದು ಇವಾಗ ಇದು ನಮ್ದೇನಿದ್ರು ಯುಗಾದಿ ಹಬ್ಬಕ್ಕೆಲ್ಲ ಮುಗಿಸ್ಬಿಡ್ತೀನಿ ಇದನ್ನ.
ಹಾಂ ಸರ್,
ಕೆಂಗುರಿನ ಯುಗಾದಿ ಹಬ್ಬಕ್ಕೆ ಕಳಿಸ್ಬಿಡ್ತೀನಿ. ನೆಕ್ಸ್ಟ್ ಆಮೇಕಿಂದ ನಾನು ಯುಗಾದಿ ಕಳ್ಕೊಂಡು ತಂದು ಹಾಕಿದ್ರೆ ಫುಲ್ ವೈಟ್ ತರ್ತೀನಿ, ಅಮೀನಗಡ ತರ್ತೀನಿ, ಅದು ಬಕ್ರೀದಿ ಕಳಿಸ್ತೀನಿ.
ವರ್ಷಕ್ಕೆ ಎರಡೇ ಬ್ಯಾಚ್ ಸರ್?
ಎರಡು ಬ್ಯಾಚ್ ಮಾಡ್ತೀನಿ, ಒಂದೊಂದ್ಸತಿ ಒಂದೇ ಬ್ಯಾಚು ಮಾಡ್ತೀನಿ ನಾನು. ಮರಿ ತುಂಬ ಚಿಕ್ಕದ, ಈ ಥರ ತುಂಬ ಚಿಕ್ಕದ ಮರಿ ತಂದು ದಪ್ಪ ಆಗ್ಲಿಲ್ಲ ಅಂದ್ರೆ ವರ್ಷಕ್ಕೆ ಒಂದೇ ಬ್ಯಾಚು ಮಾಡ್ತೀನಿ, ಇಲ್ಲ 3 ತಿಂಗಳು ಒಂದು ಬ್ಯಾಚು ಮಾಡ್ತೀನಿ. ಮರಿ ಹೆಂಗ್ ಬರುತ್ತೆ ಹೆಂಗ್ ಹೋಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀನಿ ನಾನು.
ಸರ್, ಈಗ ಸಣ್ಣ ಮರಿ ತರ್ತೀರಲ್ಲ, ಎಷ್ಟು ತಿಂಗಳು ಮರಿ ತರ್ತೀರಾ ಸರ್?
3ರಿಂದ 4 ತಿಂಗಳು ಮರಿ ತರ್ತೀನಿ ನಾನು.
ಈಗ ಉದಾಹರಣೆ 4 ತಿಂಗಳು ಮರಿ ತಂದೀರಾ ಅನ್ಕೊಳ್ಳಿ ಸರ್ ಈ ವರ್ಷ.
ಹಾಂ ಹಾಂ
ಈಗ ಅದು ಒಂದು ಸ್ವಲ್ಪ ಬೆಳವಣಿಗೆಯಲ್ಲಿ ಆಗ್ಲಿಲ್ಲ ಅಂದ್ರೆ ಅದನ್ನು ಒಂದು ವರ್ಷ ಸಾಕ್ತೀರಾ?
ಹಾಂ ಒಂದು ವರ್ಷ ಸಾಕ್ತೀನಿ. ಯಾವುದು ಅಂತಂದ್ರೆ ಈ ಕೆಂಗುರಿ ಮರಿ ತಂದ್ರೆ ಆಗ್ಲಿ, ಅದೇ ಚಿನ್ನೂರ್ ಮರಿ ಅಂತೀವಲ್ಲ ಅದು ತಂದ್ರೆ, ಅಥವಾ ಅಮೀನಗಡ ಮರಿ ತಂದ್ರೆ ವರ್ಷ ಸಾಕ್ತೀನಿ.
ಹಾಂ,
ಲೋಕಲ್ ಮರಿ ಯಾವುದೇ ಹಾಕಿರೋ 6 ತಿಂಗಳ ಮೇಲೆ ಸಾಕಲ್ಲ ನಾನು.
6 ತಿಂಗಳ ಮೇಲೆ ಸಾಕಲ್ಲ.
ಅದು ದಪ್ಪನೂ ಆಗೋದಿಲ್ಲ, ನಮಗೆ ಸುಮ್ಮನೆ ಖರ್ಚು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು 6 ತಿಂಗಳು ಎತ್ಬಿಡ್ತೀನಿ ಅದನ್ನ.
ಹೊರಗಡೆಯಿಂದ ತಂದವು ಒಂದು ವರ್ಷ ಸಾಕ್ತೀರಾ ಸರ್?
ಹೊರಗಡೆಯಿಂದ ತಂದ್ರೆ ವರ್ಷ ಸಾಕ್ತೀನಿ, 7-8 ತಿಂಗಳಂತೂ ಗ್ಯಾರಂಟಿ ಸಾಕ್ತೀನಿ ಅವನ್ನ.
ಸರ್, ಒಂದ್ ಸತಿ ತಂದ್ರೆ ಎಷ್ಟು ಮರಿ ತರ್ತೀರಾ ಸರ್?
ಒಂದ್ಸತಿ ಕಮ್ಮಿ ಅಂದ್ರೂ ಔಟ್ ಸೈಡಿಂದ ತಂದ್ರೆ 60 70 ಹಾಕ ಬರ್ತೀನಿ. ಇಲ್ಲ ತುಂಬಾ ದೂರ ಹೋಗಿದೀವಿ ಅಂದ್ರೆ ಒಂದೇ ಸತಿ 100 ತಂದ್ಬಿಡ್ತೀವಿ ನಾವು.
ಈಗ ಒಂದು 100 ಮರಿಯಲ್ಲಿ 100 ಮರಿನೂ ಏಳಿಗೆ ಆಗ್ತಾವ ಸರ್? ಅದರಲ್ಲೂ ಏನೋ ಒಂದ್ ಸ್ವಲ್ಪ ಕುಂಠಿತವಾಗಿ ಒಂದ್ ಸ್ವಲ್ಪ
ಇಲ್ಲ, ಆಕ್ಚುಲಿ ಪ್ರಾಬ್ಲಮ್ ಬರೋದು ಅಂತಂದ್ರೆ ಈ ಕೊರತೆ ಕಾಲದಲ್ಲಿ ನವೆಂಬರಿಂದ ಮಾರ್ಚ್ವರೆಗೂ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಮಾರ್ಚ್ ಮೇಲೆ ಎಷ್ಟೇ ತಂದ್ರು ನಿಮ್ಗೆ ಯಾವುದು ಒಂದ್ ಮರಿನೂ ಏನಾಗಲ್ಲ.
ಅಂದ್ರೆ ಈ ಚಳಿಗಾಲದಲ್ಲಿ ಕುರಿ ಒಂದ್ ಸ್ವಲ್ಪ ಕಾಯಿಲೆ ಕಷಾಯ ಜಾಸ್ತಿ ಬರುತ್ತೆ ಸರ್.
ಅಲ್ಲೂ ನಾವು ತರಬೇಕಾದ್ರೂ ಕಾಯಿಲೆ ಬಂದ್ಬಿಡ್ತದೆ. ಫಾರ್ ಎಕ್ಸಾಂಪಲ್ ತಂದ ಮೇಲೂ ನಮ್ಮಲ್ಲೂ ಕಾಯಿಲೆ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಹಾಂ
ಥಂಡಿಗಾಲದಲ್ಲಿ ಮಾತ್ರ ಇದು ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ ಈ 4 ತಿಂಗಳು ಮಾತ್ರ ಸ್ವಲ್ಪ ಡೇಂಜರ್ಸ್ ಇರುತ್ತೆ. ಅದ್ ಬಿಟ್ರೆ ಇನ್ ಯಾವಾಗ ತಂದ್ರು ಯಾವುದೇ ತರ ತೊಂದರೆ ಆಗಲ್ಲ.
ಹಾಂ ಸರ್, ಈಗ ನೀವು ಕುರಿನ ನೀವೇ ಆಯ್ಕೆ ಮಾಡ್ಕೊಂತೀರಾ ಅಥವಾ ಬೇರೆ ಯಾರು ತಗನ?
ನಾವೇ ಆಯ್ಕೆ ಮಾಡ್ಕೊಂತೀವಿ.
ಹಾಂ
ನಮ್ದು ಇಲ್ಲ, ನಮ್ದು ಇವಾಗ ನಮ್ ಶೆಡ್ಡಿಗೆ ನಮ್ಗೂ ಪರಿಚಯ ಇರೋಂಥ ಹುಡುಗರು ಅಥವಾ ಅವ್ರು ಔಟ್ ಸೈಡ್ ಇಂದ ತಂದಿರೋ ಅಂತಾರು, ಸಂತೆಗೆ ಓಡಾಡೋ ಅಂತ ಹುಡುಗರು ಇರ್ತಾರೆ, ಅವರೆಲ್ಲ ನಾವು ಜೊತೆಗೆ ಹೋಗ್ತೀವಿ.
ಹಾಂ ಹಾಂ
4 ಜನ ಜೊತೆಗೆ ಹೋದ್ರೆ ಟೆಂಪದಲ್ಲಿ ಅದನ್ನ ಹಾಕೊಂಡ್ಬಿಡ್ತೀವಿ.
ಹಾಂ ಹ್ಞೂ, ಅಂದ್ರೆ ಒಂದು ನಿಮ್ಮೂರಾರು ಒಂದು 4-5 ಜನ ಸೇರ್ಕೊಂಡು ಹೋಗ್ತೀರಾ ಕುರಿ ತರಕ್ಕೆ?
ಊರರು ಅಂತಂದ್ರೆ ನಮ್ಮ ಮಾಮೂಲಿ ಸಂಬಂಧಿಕರಲ್ಲಿ 4 ಜನ ನೋಡ್ಕೊಂಡು ಚೆನ್ನಾಗಿರೋರು ಗಾಡಿಗೆ ಹೋಗ್ತೀವಲ್ಲ, ಟೆಂಪ ತಗೊಂಡು ಹೋಗ್ಬೇಕಾದ್ರೆ ಹಂಗೆ ಜೊತೆಗೆ ಹೋಗ್ಬಿಟ್ಟು ಹಂಗೆ ತಗೊಂಡ್ಬಿಡ್ತೀವಿ.
ಹಾಂ, ಸಾಮಾನ್ಯ. ಹಾಂ ಸರ್, ಈಗ ಕುರಿ ಆಯ್ಕೆ ಮಾಡ್ಕೊಂಡು ಇಲ್ಲಿ ತಂದೆಟಿಗೆ ಪ್ರೊಸೆಸಿಂಗ್ ಹೆಂಗಿರುತ್ತೆ ಸರ್ ಶೆಡ್ಡಿಗೆ?
ತಂದ ಅಲ್ಲಿಂದ ಈ ಮಾಮೂಲಿ ತರ್ತೀವಿ. ತಂದರ್ ಮಾಮೂಲಿ ತಂದು ಮಾಮೂಲಿ ಅದಕ್ಕೆ ಬೆಲ್ಲದ ನೀರಿಗೆ ಬಿಡ್ತೀವಿ ಸ್ವಲ್ಪ ದಿನ.
ಹಾಂ ಹಾಂ ಹಾಂ
ಯಾಕೆ ಅಂತಂದ್ರೆ ಮೈನಾ ಬೆಲ್ಲ ಇರುತ್ತಲ್ಲ, ಹೋಗ್ಲಿ ಅಂತ 2 ದಿನ ಬೆಲ್ಲದ ನೀರು ಕೊಡ್ತೀವಿ. ಆಮೇಕಿಂದ ಅಷ್ಟೇ. ಅದಾದ್ಮೇಲೆ ನಾವ್ ಏನೇ ತರದ್ದು ಏನು ಮೆಡಿಷನ್ ಗಿಡಿಷನ್ ಏನು ಹಾಕಕ್ ಹೋಗೋದಿಲ್ಲ ನಾವು.
ಹಾಂ
ಅದಾದ್ಮೇಲೆ ಒಂದು ವಾರ ಕಂಟಿನ್ಯೂ. ಆಮೇಲೆ ಯಾವ್ದಾದ್ರು ಸಪ್ಪಿರೋದು ಅಥವಾ ಯಾವ ಥರ ಏನಾರ ತೊಂದರೆ ಗಿಂದ್ರೆ ಆದ್ರೆ ಮಾತ್ರ ಅವಾಗ ಅದಕ್ಕೆ ಮೆಡಿಸಿನ್ ಸಪ್ಲೈ ಮಾಡ್ತೀವಿ. ಮಾಮೂಲಿ ಗೌರ್ಮೆಂಟ್ ಡಾಕ್ಟರ್ ಇದ್ದಾರೆ, ಅವರೇ ಬರ್ತಾರೆ, ವಿಸಿಟ್ ಕೊಡ್ತಾರೆ, ನೋಡ್ತಾರೆ, ಏನಾನ ಇದ್ರೆ ಹೇಳ್ಬಿಟ್ಟು ಹೊರ್ಟೋಗ್ತಾರೆ.
ಹಾಂ
ಅದೇ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಸರ್, ಒಂದು ಸ್ವಲ್ಪ ನಮಗೆ ವ್ಯೂವರ್ಸ್ಗಳಿಗೆ ಇದೊಂದು 3 ತಿಂಗಳದ್ದು 4 ತಿಂಗಳದ್ದು ಮರಿ ಅಂತ ಹೆಂಗ್ ಚೆಕ್ ಮಾಡ್ತೀರಾ ಅಂತ ತೋರಿಸ್ತೀರಾ ಸರ್? ಒಂದು ಮರಿ ಹಿಡಿದು.
ಏನಿಲ್ಲ ಸರ್, ಇಷ್ಟೇ. ಇದು ಇದೆಯಲ್ವಾ, ಇದು 4 ತಿಂಗಳು ಮರಿ.
ಹಾಂ, ಇದಿದೆ ಸರ್. ಹಾಂ
ಕೊಂಬು ಸ್ವಲ್ಪ ಈಚೆ ಬಂದಿತ್ತು ಅಂದ್ರೆ ಅದು 3-4 ತಿಂಗಳು ಆಗಿರುತ್ತೆ.
ಹಾಂ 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 ಸರ್.
ಪ್ಲಸ್ ಮರಿ ನಾವು ಅದು ತಾಯಿ ಹತ್ರ ಹಾಲು ಕುಡಿತಾ ಇದೆ ಇಲ್ಲ ಅನ್ನೋದು ಗೊತ್ತಾಗಬೇಕು ಅಂತ ಅಂದ್ರೆ ನೋಡಿ, ಆ ಕೊಂಬು ಫುಲ್ ಈಚೆ ಬಂದಿರಲ್ಲ, ಅಷ್ಟೇ ಒಳಗಡೆನೆ ಇರುತ್ತೆ.
ಹಾಂ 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 ಒಳಗಡೆನೇ ಇರುತ್ತೆ ಸರ್.
ಅದು ಹಾಲು ಕುಡಿತಾ ಇರ್ತದೆ. ಅಮ್ಮನ ಹತ್ರ ಹಾಲು ಬಿಟ್ಟು ಇಲ್ಲಿ ಕರ್ಕ ಬಂದ ಮೇಲೇನೆ ಅದು ಒಂದ್ 2 ಇಂಚ್ ಬಂದಿರೋದು.
ಹಾಂ
ಈಗ ಈಚೆಗೆ 1.5 ಇಂಚ್ ಈಚೆ ಬಂದಿದೆ ನೋಡಿ, ಅದು ಅರ್ಧ ಇಂಚ್ ಕಾಣ್ತಾ ಇರುತ್ತೆ ಅಷ್ಟೇನೆ.
ಹಾಂ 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 ಹಾಂ
ಆ ತರ ಮರಿ ತರ್ತೀವಿ ನಾವು. ಕೊಂಬು ಚೂಪ್ ಇರಬಾರ್ದು, ಮಂಡುವಾಗೇ ಇರುತ್ತೆ.
ಹಾಂ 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 ಹಾಂ
ನಾವು ತಂದ ಮೇಲೆ ಅದು ಈಚೆ ಹಾಲು ಬಿಟ್ಟ ಮೇಲೆ ಅದು ಚೂಪಾಗೋದು.
ಚೂಪ್ ಆಗೋದು ಸರ್.
ಹಾಲದಕ್ಕೆ ಗೊತ್ತಾಗೋಗುತ್ತೆ.
ಹಾಂ ಹಾಂ ಹಾಂ
ಮರಿ ಹಾಲು ಕುಡಿಯೋ ಮರಿ ಗುಂಡುಗಿರ್ತದೆ, ಬುಡ್ಡವಾಗೇ ಇರ್ತದೆ, ಅದು ಗುಂಡುಗಿರುತ್ತೆ.
ಹಾಂ ಹಾಂ
ಹಾಲು ಬಿಟ್ಟ ಮೇಲೆ ಅದು ಸ್ವಲ್ಪ ದೆಬ್ಬೆ ಆದಂಗೆ ಆಗಿ ಆಮೇಲೆ ಜಂಪ್ ಬರುತ್ತೆ ಮರಿ.
ಹಾಂ ಜಂಪ್ ಬರುತ್ತೆ.
ಹಾ,
ಸರ್, ಈಗ ಮರಿ ಅಕಸ್ಮಾತ್ ನಿಮ್ಮ ಶೆಡ್ಡಲ್ಲಿ ಹುಷಾರಿಲ್ಲ ಅಂತಂದ್ರೆ ಹೆಂಗ್ ಕಂಡು ಹಿಡಿತೀರಾ ಸರ್?
ಹುಷಾರಿಲ್ಲ ಅಂದ್ರೆ ಏನಿಲ್ಲ, ಅದು ಮೇವು ತಿನ್ನೋದಿಲ್ಲ, ಸಪ್ಪು ಮನಗಿರ್ತದೆ ಎಲ್ಲ ಒಂದ್ ಕಡೆ.
ಹಾಂ ಹಾಂ ಹಾಂ
ಅವಾಗ ಅದು ಗೊತ್ತಾಗೋಗುತ್ತೆ, ಸಪ್ಪಗಿರುತ್ತೆ. ಅವಾಗ ಬಾಯೊಳಗೆ ಬೆಟ್ಟಿಕ್ಕಿದ್ರೆ ಬಿಸಿ ಇತ್ತು, ಬಾಯೊಳಗಡೆ ಎಲ್ಲ ಬಿಸಿ ಇತ್ತು ಅಂದ್ರೆ ಅದಕ್ಕೆ ಜ್ವರ ಬಂದಿದೆ, ಅಥವಾ ಮೂಗಲ್ಲಾಗ್ಲಿ ಬಾಯ ಆಗ್ಲಿ ದೊಡ್ಡಲೆ ಬರ್ತಾ ಇರುತ್ತೆ, ಅದು ಜ್ವರ ತಾಪಕ್ಕೆ ಹಂಗ್ ಬರ್ತಾ ಇರುತ್ತೆ.
ಹಾಂ ಹಾಂ
ಅವಾಗ ಅದಕ್ಕೆ ಮೆಡಿಸಿನ್ ಹಾಕ್ಬಿಟ್ರೆ ಅದು ಆಟೋಮೆಟಿಕ್ ಸರೋಗ್ಬಿಡುತ್ತೆ.
ಸರ್, ಈ ಬಾಯಲ್ಲಿ ಬೆಟ್ಟಿಕ್ತೀರಾ ಅಂದ್ರೆ ಒಂದು ಸ್ವಲ್ಪ ಗಂಟ್ಲು ತನಕ ಇಕ್ತೀರಾ, ನಾಲಿಗೆ ಮೇಲೆ ಇಟ್ಟು?
ಇಲ್ಲ, ಅವ್ರ ದವಡೆ ಕೈ ಕೈಟು ಸಾಕು, ಗೊತ್ತಾಗ್ಬಿಡುತ್ತೆ, ಅದು
ಹ್ಞೂ, ದವಡೆ ಕೈ ಇಟ್ಟರೆ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡುತ್ತೆ.
ಒಂದು ತೋರಿಸ್ತೀರಾ ಸರ್ ದವಡೆ ಕೈ ಇಡೋದು ಹೆಂಗೆ ಅಂತ?
ನೋಡಿ, ಇದು ಇದೆಯಲ್ವಾ, ಇಲ್ಲಿ ಕಿವಿ ಹಿಡ್ಕೊಂಡ್ರು ಗೊತ್ತಾಗುತ್ತೆ ಬಿಸಿ ಇರುತ್ತೆ ಅಂತ.
ಸರಿ.
ಇಲ್ಲಿ ಇಲ್ಲ ಆದ್ರೂ ಗೊತ್ತಾಗುತ್ತೆ.
ಹಾಂ
ಇಲ್ಲ ಅಂದ್ರೆ ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆಲ್ಲ ನೋಡಿದ್ರೆ, ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಬಿಸಿ ಇದೆಯಾ ಇಲ್ಲ ಅಂತ.
ಹಾಂ ಹಾಂ ಗೊತ್ತಾಗ್ಬಿಡುತ್ತೆ. ಹಾಂ
ಅಷ್ಟೇ. ಅಷ್ಟು ನೋಡ್ಕೊಂಡು ಆ ಮಾಮೂಲಿ ಸಿರಪ್ ಇರ್ತದೆ, ಹೊಡೆದು ಬಿಡೋದು.
ಹಾಂ
ಇಲ್ಲ ತುಂಬ ಏನಾನ ಇತ್ತು ಅಂದ್ರೆ ಇಂಗ್ಲೀಷನ್ ಮಾಡ್ಬೇಕಾದ್ರೆ ಇಂಗ್ಲೀಷನ್ನು ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ನಾವು ಜಾಸ್ತಿ ಇಂಗ್ಲೀಷನ್ಗೆಲ್ಲ ಹೋಗಲ್ಲ, ಯಾಕೆಂದ್ರೆ ನಾವು ಇಂಗ್ಲೀಷನ್ ಎಲ್ಲಿ ಕೊಡ್ತೀವಿ ಎತ್ ಕೊಡ್ತೀವಿ ನಮಗೆ ಗೊತ್ತಾಗೋದಿಲ್ವಲ್ಲ, ಅದಕ್ಕೋಸ್ಕರ ಇಂಗ್ಲೀಷನ್ಗೆ ಹೋಗಲ್ಲ.
ಹಾಂ ಹಾಂ
ಆದಷ್ಟು ನಾವು ಸಿರಪಲ್ಲಿ ಡ್ರಾಪ್ಸಲ್ಲೇ ಸರ್ವ್ ಮಾಡ್ಕೊಂತೀವಿ ಅದನ್ನಷ್ಟೇ.
ಸರ್, ಆಮೇಲೆ ನೀವು ಸ್ಟಾರ್ಟಿಂಗ್ ಕುರಿ ತಂದು ಸಾಕಾಣಿಕೆ ಮಾಡಿದ್ರಲ್ಲ ಸರ್, ಮಾರಾಟಕ್ಕೆ ನೀವು ಇಲ್ಲೇ ಮಾಡ್ತೀರಲ್ಲ, ಅದನ್ನ ಹೇಗೆ ಇದನ್ನ ಮಾಡ್ಕೊಂಡ್ರಿ ಸರ್, ಇಲ್ಲೇ ಮಾರಾಟ ಮಾರ ಅಂತದ್ದು?
ಹಾಂ, ಆಕ್ಚುಲಿ ನಾನು ಮಾಮೂಲಿ ತರ್ತೀವಲ್ಲ, ತಂದಾಗ್ಲೇ ನೋಡಿರ್ತಾರೆ ಜನ.
ಹಾಂ ಹಾಂ
ಆಕ್ಚುಲಿ ಔಟ್ಸೈಡರ್ ಎಲ್ಲ ಬರ್ತಾ ಇರ್ತಾರೆ.
ಹಾಂ
ಇವು ಆಕ್ಚುಲಿ ಈ ಕುರಿ ವ್ಯಾಪಾರ ಮಾಡಕ್ ಬರ್ತಾರಲ್ಲ, ಅವ್ರ ಕಡೆಯಿಂದ ಲಿಂಕ್ಗಳು ಆಗ್ಬಿಟ್ಟಿದ್ದಾರೆ, ಇಲ್ಲಿದೆ ಅಲ್ಲಿದೆ ಬನ್ನಿ ಹೋಗೋಣ ಹಂಗೆ ಹಿಂಗೆ ಅಂತ ಹೇಳಿ.
ಹಾಂ ಹಾಂ ಹಾಂ
ಹಾಗಾಗಿ ಅವರೇ ಬರ್ತಾರೆ, ಅವ್ರದ್ದೇ ಮಾರ್ಕೆಟಿಂಗು. ನಾನು ಯಾವುದೇ ಥರದ ಮಾರ್ಕೆಟಿಂಗ್ ಮಾಡಿಲ್ಲ. ಅವರೇ ಬರ್ತಾರೆ, ನೋಡ್ತಾರೆ, ಇಷ್ಟ ಆದ್ರೆ ತಗೊಂಡು ಹೋಗ್ತಾ ಇರ್ತಾರೆ.
ಅವ್ರು ಒಂದ್ಸತಿ ಬಂದವನು ಇನ್ನೊಂದ್ಸತಿಗೆ ಇನ್ನಿಬ್ಬರಿಗೆ ಹೇಳಿರ್ತಾನೆ, ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ತಾರೆ. ಹಂಗಾಗಿ ನಾನು ಮಾರ್ಕೆಟಿಂಗ್ ಆಗಿದೆ. 5 ವರ್ಷ ಆದ್ಮೇಲೆ ನನ್ಗೆ ಇವಾಗ ಮಾರೋದ್ರಿಂದ ಅವಶ್ಯಕತೆ ತೊಂದರೆ ಏನಿಲ್ಲ, ನಾನು ಇಲ್ಲೇ ಮಾರ್ಕೊಬಿಡ್ಬೋದು ನಾನು.
ಆಮೇಲೆ ಸರ್, ಮಾರ್ಕೆಟಲ್ಲಿ ಕುರಿ ಆಯ್ಕೆ ಮಾಡ್ಕೊಂಡ್ಬೇಕಾದ್ರೆ ಲಾಟಲ್ಲಿ ಒಂದೊಂದು ಟೈಮ್ ಹೆಣ್ಣು ಮರಿನೂ ಬಂದ್ಬಿಡುತ್ತೆ ಅಂತ.
ಹಾ, ಅದನ್ನ ನಾವು ಚೆಕ್ ಮಾಡಿ ತಗೊಂಡ್ಬೇಕಾಗುತ್ತೆ.
ಹಾಂ ಸರ್,
ಒಂದೊಂದ್ಸರಿ ಬಂದೇ ಬರುತ್ತೆ ಅದು ನಾರ್ಮಲ್ ಆಗಿ. ನಾವು ಆಲ್ಮೋಸ್ಟ್ ಎಲ್ಲ ಪ್ರತಿ ಮರಿನೂ ಚೆಕ್ ಮಾಡಿ ನೋಡ್ಬಿಟ್ಟು ಹಾಕೋಣದಸೆ ಅಂತ ಹೆಣ್ ಮರಿ ಇದ್ರೆ ಅಲ್ಲೇ ತೆಗೆದು ಹಾಕ್ತಿವಿ, ಮಾಮೂಲಿ ಬಂದು.
ನಿಮಗೆ ಯಾವಾಗಾನ ಒಂದ್ಸತಿ ಬಂದಿದೆಯಾ?
ಇಲ್ಲ ಸರ್, ನಾವು ಅಲ್ಲೇ ಚೆಕ್ ಮಾಡುವಲ್ಲೇ ಗೊತ್ತಾಗಿರುತ್ತಲ್ಲ. ನೋಡಪ್ಪ, ಇದು 50 ಮರಿ ತಾಡಿದ್ವಿ, ಆದ್ರೆ ಒಂದ್ ಮರಿನ ಎರಡು ಮರಿನ ಹೆಣ್ ಮರಿ ಇತ್ತು ಅಂದ್ರೆ ನಾವು ಎರಡು ಮರಿ ತೆಗೆದ್ಬಿಡ್ತೀವಿ.
ಹಾಂ, ತೆಗೆದು ಬಿಡ್ತೀರಾ?
ತೆಗೆದ್ಬಿಟ್ಟು ಬೇರೆ ಪಟ್ಲಿ ಮರಿ ಅವ್ರ ಹತ್ರ ಇದ್ರೆ ತಗೊಬರ್ತೀವಿ, ಇಲ್ಲ ಅಂದ್ರೆ ಅಷ್ಟೇ ತಗೊಂತೀವಿ.
ಹಾಂ,
ಬೇರೆ ಕಡೆ ಇನ್ನೆರಡು ಮರಿ ಪರ್ಚೇಸ್ ಮಾಡಿ ಹಾಕೊಬರ್ತೀವಿ.
ಹಾಕೊಂಬರ್ತೀರಾ? ಒಂದ್ಸತಿ ತಂದ್ರೆ ಎಷ್ಟು ತರ್ತೀರಾ ಸರ್?
ಅದೇ ಹೇಳಿನಲ್ಲ ಸರ್, ಒಂದ್ಸತಿಗೆ 60, 70, 80 ಆದ್ರೆ ಔಟ್ ಸೈಡ್ ಹೋದ್ರೆ.
ಹಾಂ,
ಇಲ್ಲೆಲ್ಲ ನಮ್ ಲೋಕಲ್ ಕಿರಾಪುರ ಸಂತೆ, ಸಿರಾ ಸಂತೆ, ಇಲ್ಲಿ ತುಮಕೂರು ಸಂತೆ, ಈ ಕಡೆ ಎಲ್ಲ ನಾವು ಹೋದ್ರೆ ನಾವು 20, 30, 40 ಅಷ್ಟೇ ಹಾಕೋತೀವಿ. 20 ಬೇಕಾದ್ರೆ 20 ಹಾಕೋತೀವಿ.
ಈಗ ಸಾಕಿರೋದ್ರಲ್ಲಿ ಒಂದು 10 ಉಳ್ದಿದ್ವು ಅಂತಂದ್ರೆ ಅವತ್ತು ಮಾರಾಟ ಆಗೋ ಮಟ್ಟ ತರಲ್ಲ ಅಥವಾ ಮಾರಾಟ ಆದ್ಮೇಲೆ ಹೋಗ್ತದೆ? ಹಾಂ ಹಾಂ,
ಇಲ್ಲ, ಆ ತರ ವೇಟೇ ಮಾಡಕ್ ಹೋಗಲ್ಲ. 20 ಸೇಲ್ ಆಯ್ತು ಅಂದ್ರೆ 20 ಅಂತ ಹಾಕಿರ್ತೀವಿ.
ತಂದು ಹಾಕ್ಬಿಟ್ಟಿರ್ತೀರಾ?
20 ಅಂತ ಹಾಕಿರ್ತೀವಿ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ಒಂದ್ ಬಾಕ್ಸ್ ಖಾಲಿ ಇಟ್ಕೊಳಕ್ ಹೋಗಲ್ಲ ನಾವು. ಒಂದ್ ಬಾಕ್ಸ್ ಹೋಯ್ತು ಅಂದ್ರೆ ಒಂದ್ ಬಾಕ್ಸ್ಗೆ ಲೋಕಲ್ ಆಗಿ ತಂದು ಹಾಕೊಂಡಿರ್ತೀವಿ.
ಹಾಂ.
ಅದು ಅದ್ರ ಜೊತೆಲಿ ಸೇರ್ಸ್ಬಿಟ್ಟು ಕೊಟ್ಬಿಡ್ತೀವಿ. ಹಂಗೆ ಫುಲ್ ಕ್ಲಿಯರ್ ಆದ್ಮೇಲೆ ಫುಲ್ ಲಾಟ್ ಅವಾಗ ಒಂದೇ ಸತಿ ಹಾಕೋ ಔಟ್ ಸೈಡ್ ಇಂದ ತರ್ತೀನಿ.
ಕುರಿ ನೀವು ಒಂದು ವರ್ಷಕ್ಕೆ ಒಂದು ಕುರಿ ಸಾಕಿ ಮಾರಾಟ ಮಾಡಿದ್ರೆ ಲಾಭ ಎಷ್ಟಾಗಿತೀರಾ ಸರ್?
ಲಾಭ ನಾವು ತಂದಿದ ಮೇಲೆ ಡಿಪೆಂಡ್ ಆಗುತ್ತೆ. ನಾವು 6-7 ಸಾವಿರ ತಂದಿದೀವಿ ಅಂದ್ರೆ ನೆಕ್ಸ್ಟ್ ಇನ್ನು 6-7 ಸಾವಿರ ರೂಪಾಯಿ 6-7 ತಿಂಗಳು ಮೇಯಿಸಿದ್ವಿ, ಒಂದ್ ತಿಂಗಳಿಗೆ ಒಂದ್ ಕುರಿ ಮೇಲೆ 1,000 ಸಿಕ್ಕಿ ಸಾಕು, ನಾವು ಅದು ಮಾರ್ಬಿಡ್ತೀವಿ.
ಹಾಂ, ಮಾರ್ಬಿಡ್ತೀರಾ?
ಹಾ, ಇವಾಗ ತಂದು ಇವಾಗ 7,000 ತಂದಿದೀವಿ ಅನ್ಕೊಳ್ಳಿ, 3 ತಿಂಗಳಾಗಿದೆ, 10,000 11,000 ಕೇಳ್ತಾ ಇದಾರೆ ಲಾಟು ಅಂತ ಅಂದ್ರೆ ನಾವು ಕೊಟ್ಬಿಡ್ತೀವಿ ಅವಾಗ.
ಹ್ಞೂ ಹ್ಞೂ ಹಾಂ, ಕೊಟ್ಬಿಡ್ತೀರಾ?
ಸಾಕು, 3 ತಿಂಗಳೇ ಸಾಕು ನಮ್ಗೆ ಅನಿಸ್ತದೆ.
ಹಾಂ, ಅಂದರೆ ಸರ್ ಈಗ ಯಾರಾನ ಬಂದ್ಬಿಟ್ಟು ಕೇಳಿದರೆ ಕೊಟ್ಬಿಡ್ತೀರಾ?
ಹೌದು, ನಾವೆಲ್ಲೂ ಆಚೆ ತಗೊಂಡೋಗಲ್ಲ, ಇಲ್ಲೇ ಶೆಡ್ಡಿಲ್ ಬರಬೇಕು.
ಹಾಂ ಹಾಂ ಹಾಂ, ಒಂದೊಂದು ಬಾಕ್ಸ್ ಬಾಕ್ಸು.
ಶೆಡ್ಡಲ್ಲಿ ಬಂದ್ರೆ 1 2 ಕೊಡಕ್ ಹೋಗಲ್ಲ ನಾನು, ಒಂದೊಂದು ಬಾಕ್ಸ್ ಬಾಕ್ಸ್ ಮಾತ್ರ ಕೊಡ್ತಾ ಇರ್ತೀನಿ. ಒಂದು ಬಾಕ್ಸು 20 20 ಇರುತ್ತೆ, ಒಂದೊಂದು ಬಾಕ್ಸ್ ಅವ್ರು ಎತ್ಕೊಂಡು ಹೋಗ್ಬೋದು ಆ ಥರ.
ಹಾಂ ಹಾಂ, ಅವ್ರಿಗೆ ಇಷ್ಟ ಬಂದು ಬಾಕ್ಸಲ್ಲಿ ಆಯ್ಕೆ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದು.
ಹಾಂ, ಯಾವ ಬಾಕ್ಸ್ ಬೇಕಾದ್ರೂ ಆ ಬಾಕ್ಸ್ ತಗೊಂಡು ಹೋಗ್ಬೋದು.
ಹಾಂ
ನನ್ನ ರೇಂಜು ನಾನು ತರೋದಂದ್ರೆ 6,000 ರಿಂದ 7,000 ರೂಪಾಯಿ ತಂದಿರ್ತೀನಿ.
ಹಾಂ
ಅದ್ರ ಮೇಲೆ ನಾನು ಸಾಕಿರೋದು ಎಷ್ಟು ದಿನ ಇರ್ತದೆ, 3 ತಿಂಗಳು ಸಾಕಿದ್ರೆ 3,000, 4 ತಿಂಗಳು ಸಾಕಿದ್ರೆ 4,000, ಆ ರೇಂಜ್ ಮೇಲೆ ಇಟ್ಬಿಟ್ಟು ನಾನು ಕೊಟ್ಟು ಕಳಿಸ್ಬಿಡ್ತೀನಿ.
ಹಾಂ. ಹ್ಞೂ ಹ್ಞೂ. ಏನು ಸರ್, ಏನು ಕಂಡೀಷನ್ ವ್ಯವಹಾರ ಏನು ಮಾಡಲ್ಲ?
ಇಲ್ಲ ಇಲ್ಲ, ಕಂಡೀಷನ್ ಏನಿಲ್ಲ ಸರ್.
ಹಾಂ ಹಾಂ ಹಾಂ,
ನಮ್ದೇ ನಾವು ಮಧ್ಯೆ ಹೇಳ್ಬಿಡ್ತೀವಿ, ನೋಡಿ ಸರ್ ನಾನು ಈಗ ತಂದಿದ್ದೀನಿ, ಈ ರೇಟಿಗೆ ತಂದು ಹಾಕಿದ್ದೀನಿ, ನಿಮ್ಗೆ ಯಾವಾಗ ಬೇಕಾದ್ರೂ ಬರ್ರಿ ತಗೊಂಡೋಗಿ ಅಷ್ಟೇ.
ತಗೊಂಡೋಗಿ.
ಬಂದು ಇಲ್ಲ ನಾನು ಇನ್ನೊಂದು 2 ತಿಂಗಳು ಬೇಲಿ ನೀವೇ ಮೇಯಿಸ್ಕೊಡಿ ಅಂದ್ರೆ ಇಲ್ಲೇ ಮೇಯಿಸ್ತಾ ಇರ್ತೀವಿ, ಆಮೇಲಿಂದ ಬೇಕಾದ್ರೂ ಬಂದು ತಗೊಂಡು ಹೋಗ್ಬೋದು.
ಹಾಂ ಹಾಂ, ಅವತ್ತಿನ ರೇಟ್ ಏನಿರುತ್ತೋ ಆ ರೇಟಿಗೆ.
ಅದೇ ಏನಿಲ್ಲ, ನಾನು ಹೇಳಿನಲ್ಲ, ನಾನು ಫಿಕ್ಸೇಬಲ್ ರೇಟು ತಂದಿದ್ದು 7,000, 3 ತಿಂಗಳು ಮೇಯಿಸಿದ್ದೀನಿ 10,000 ಅಂತ ಹೇಳಿರ್ತೀನಿ.
ಹಾಂ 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 ಹಾಂ,
ಇನ್ನು 2 ತಿಂಗಳು ಬಿಟ್ಕೊಂಡು ತಗೊಂಡೋಗ್ತೀನಿ ಅಂದ್ರೆ 2,000 ಜಾಸ್ತಿ ಆಗುತ್ತೆ, 12,000 ಕೊಟ್ಟು ನೀನು ತಗೊಂಡೋಗ್ಬೋದು.
ತಗೊಂಡು ಹೋಗ್ಬೋದು. ಹಾಂ ಸರ್, ಆಲ್ಮೋಸ್ಟ್ ನೀವು ನಿಮ್ಮ ಭಾಗದಲ್ಲಿ ಜಾಸ್ತಿ ಯಾವ ಟೈಮಲ್ಲಿ ಕುರಿ ಸೇಲ್ ಆಗುತ್ತೆ ಸರ್?
ಸರ್ ನಂದು ಈ ಟೈಮಿಂಗ್ಸ್ ಅಂತ ಏನಿಲ್ಲ ಸರ್, ನಂದು ಎನಿ ಟೈಮ್ ಹೋಗುತ್ತೆ.
ಹಾಂ ಹಾಂ
ನನ್ನ ಹತ್ರ ಮರಿ ಬಂತು ಅಂತಂದ್ರೆ ಬಂದು ತಂದಾಕಿದಾಗಲೇ ನೋಡಿರ್ತಾರೆ ಜನ, ಯಾವಾಗ ಬೇಕಾದ್ರೂ ಅವಾಗ ಎತ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ನಾನು ಒಂದು ಬಾಕ್ಸ್ ಖಾಲಿ ಆಯ್ತು ಅಂದ್ರೂ ನಾನು ಆ ಬಾಕ್ಸ್ ಕರೆಕ್ಟಾಗಿ ತಂದ್ಬಿಡ್ತೀನಿ.
ಹಾಂ
ನಾನು ಇವಾಗ 20 ಖಾಲಿ ಆಗೋಯ್ತು ಅಂದ್ರೆ 20 ನಾನು ಲೋಕಲ್ ತಂದು ಹಾಕೊಂಡ್ಬಿಡ್ತೀನಿ.
ಹಾಂ ಹಾಂ. ಸರ್, ಈಗ ನಮ್ಮ ಸಬ್ಸ್ಕ್ರೈಬರ್ ಏನಾನ ನಿಮ್ಮ ಹತ್ರ ಕುರಿ ತಗೋಬೇಕು ಅಂದರೆ ಸಿಗುತ್ತಾ ಸರ್?
ಸರ್, ಅವರು ಸಾಕೋ ಕುರಿಗಳು ನನ್ನ ಹತ್ರ ಡೌಟ್ ಸಿಗಲ್ಲ, ಯಾಕೆಂದ್ರೆ ನಾನು ಬ್ರೀಡಿಂಗ್ ಮಾಡ್ಸಲ್ಲ, ನಾನು ತರೋದೇ ಮರಿ ಸಾಕೋ ಮರಿನೇ.
ಹಾಂ ಹಾಂ ಹಾಂ.
ಹಂಗ್
ಈಗ ಏನ್ ಸರ್, ಒಬ್ಬೊಬ್ಬರಿಗೆ ಮರಿ ಆಯ್ಕೆ ಮಾಡ್ಕೊಳೋದು ಗೊತ್ತಿರಲ್ಲ. ಈಗ ನೀವು ಆಯ್ಕೆ ಮಾಡ್ಕೊಂಡ್ ತಂದಿರ್ತೀರಾ, ನಿಮ್ಮ ಹತ್ರ ಬಂದು 1-2 ತಿಂಗಳಾದ್ಮೇಲೆ ಎತ್ಕೊಂಡು ಹೋಗ್ಬೋದಲ್ಲ ಸರ್?
ಹಾಂ ಹಾಂ ಹಂಗೂ ಮಾಡ್ಬೋದು.
ಹಾಂ
ನಾನು ಹೇಳ್ತಾ ಇದ್ನಲ್ಲ, ನಾನು ಇವಾಗ 6,000 ರೂಪಾಯಿ ಹಂಗೆ ತಂದಿರ್ತೀನಿ, ಬಂದಿರ್ತಾರೆ, ಇಲ್ಲ ಸರ್ ನನಗೆ ಇದೇ ಥರದ ಕೊಡಿಸಿ ಅಂದ್ರೆ ನಾನು ಬೇರೆ ಕಡೆ ಕೊಡಿಸ್ಕೊಡ್ತೀನಿ.
ಹಾಂ ಹಾಂ
ಇಲ್ಲ ಅವ್ರಿಗೂ ಹೇಳ್ತೀನಿ, ಇಂಥ ಜಾಗದ ತತ್ತೀವಪ್ಪ, ಹಿಂಗೆ ಹೋಗಿ ಹಿಂಗೆ ಟಂಪಾದ ತಗೊಂಡೋಗಿ, ಈ ಟಂಪಾದಾಗ ಇಷ್ಟು ಬೆಸ್ಟ್ ಬೇಕು ನಿಮಗೆ, 20-30 ಅದಾದರೆ ಇಲ್ಲೇ ನೀವು ಲೋಕಲಲ್ಲೇ ತಗೋಬೇಕಾಗುತ್ತೆ.
ಹ್ಞೂ
ನೀವು 50 ಮೇಲೆ ಹೋಗ್ತೀನಿ ಅಂದರೆ ಔಟ್ ಸೈಡ್ ಹೋಗೋದು ಚೆನ್ನಾಗಿರುತ್ತೆ, ಅಷ್ಟು ಮಾತ್ರ ಹೇಳ್ಬೋದು. ಬೇಕು ಅಂದ್ರೆ ನಾನು ಹೇಳ್ತೀನಿ, ನಾನು ಫಿಕ್ಸೆಡಬಲ್, ನಾನು ತಂದೆ 5,000 ತಂದು ನಾನು 6,000 ತಂದಿದ್ದೀನಿ ಅಂತ ಹೇಳಕ್ಕೋಲ್ಲ. 5,000 ರೂಪಾಯಿ ತಗೊಂಡಿದ್ದೀನಿ, ಇಷ್ಟು ಟಂಪ ಬಾಡಿಗೆ ಫುಲ್ ನನ್ನ ಖರ್ಚಾಗಿ ಇಷ್ಟು ಬಂದಿದೆ ಇಲ್ಲಿಗೆ ಶೆಡ್ಡಿ ಬರುವಾಗ. ಇದ್ರ ಆದ್ಮೇಲೆ ಅದೇನಿದೆ ಆ ರೇಟ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಸರ್, ಹಂಗೆ ನಿಮ್ದು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ ಸರ್?
ತಗೊಳ್ಳಿ ಸರ್, 9379494977.
ಹಾಂ ಹೇಳಿ. ಕುರಿನ ಯಾರಿಗೂ ತೂಕ ಮಾಡಿಕೊಟ್ಟಿಲ್ಲ ಸರ್, ಉಂಡಾಗುತ್ತಿ ವ್ಯಾಪಾರನೇ.
ಇಲ್ಲ ಸರ್, ತೂಕ ಮಾಡಿ ಕೊಟ್ಟಿಲ್ಲ, ಸಿಂಗಲ್ ಕುರಿನೂ ಕೊಡಕ್ಕೆ ಹೋಗಲ್ಲ ನಾನು.
ಹಾಂ.
ಬಾಕ್ಸ್ ಟು ಬಾಕ್ಸ್ ಎತ್ತಾ ಇರ್ತೀನಿ, ಬಾಕ್ಸ್ ಟು ಬಾಕ್ಸ್ ಕೊಡ್ತಾ ಇರ್ತೀನಿ.
ಪ್ರತಿದಿನ ಏನು ಮೇವು ಕೊಡ್ತೀರಾ ಸರ್?
ಆಕ್ಚುಲಿ ಇದಕ್ಕೆ ಮೇವು ಬಂದ್ಬಿಟ್ಟು ಅಂದ್ರೆ ರಾಗಿ ಹುಲ್ ಸ್ಟಾಕ್ ಇಟ್ಟಿದ್ದೀನಿ, ಕಡಲೆಬಳ್ಳಿ ಇದೆ, ಹುಳ್ಳಿಕಾಯಿ ಇದೆ.
ಹಾಂ ಹಾಂ ಹಾಂ.
ಹುಳ್ಳಿಕಾಯಿ 3-4 ಥರ ಮೇವಿರುತ್ತೆ. ಆಕ್ಚುಲಿ ಬೆಳಿಗ್ಗೆ ಜೋಳ ಕೊಡ್ತೀನಿ, ಸಂಜೆ ಏನೋ ತಿಂಡಿ ಕೊಡ್ತೀನಿ. ಇಲ್ಲ ಸಂಜೆ ತಿಂಡಿ ಕೊಡೋದಾದ್ರೆ ಬೆಳಿಗ್ಗೆ ಜೋಳ ಕೊಡ್ತೀವಿ, ಮಾಮೂಲಿ ರಾಗಿ ಹುಲ್ ಕೊಡ್ತಾ ಇರ್ತೀನಿ. ಮಧ್ಯಾಹ್ನ ಒಂದು ಮೇವು ರಾಗಿ ಹುಲ್ ಕೊಡ್ತೀನಿ, ಸಂಜೆ ಒಂದು ಮೇವು ಕಡಲೆಕಾಯಿ ಕೊಡ್ತೀನಿ. ಇಲ್ಲ ಬೆಳಿಗ್ಗೆ ಕಡಲೆಕಾಯಿ ಕೊಟ್ಟರೆ ಸಂಜೆ ರಾಗಿ ಹುಲ್ ಕೊಟ್ಬಿಡ್ತೀನಿ. 2 ಮೇವು 2 ತಿಂಡಿ ಅಷ್ಟೇ ಅವಕ್ಕೆ.
ಸರ್ ಇಷ್ಟು ರಾಗಿ ಹುಲ್ಲು ಎಲ್ಲ ಕೊಂಡ್ಕೊಂಡಿದ್ದ ಸರ್
ಹೌದು, ಸೀಸನಲ್ಲಿ ನೋಡಿ ತಗೊಬಿಡ್ತೀನಿ ನಾನು. ಮೊದಲು ನಾನೇ ಬೆಳೀತಾ ಇದ್ದೆ, ಇವಾಗ ಬೆಳೆಯಕ್ಕೆ ಹೋಗ್ತಾ ಇಲ್ಲ ನಾನು ಯಾವ್ದನ್ನು.
ಸೀಸನಲ್ಲೇ? ಹಾಂ
ಈ ಜೋಳಿ ಸೆಪ್ಪೆ ರಾಗಿ ಹುಲ್ಲು ಯಾವುದು ಬೆಳೀತಾ ಇಲ್ಲ ನಾನೀಗ.
ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ಎಲ್ಲ ನಾನು ಕೊಂಡ್ಕೊ ಬಂದೇ ಮೇಯಿಸ್ತಾ ಇರೋದು ಈಗ.
ಎಲ್ಲ ಕೊಂಡ್ಕೊಂಬಂದೇ ಮೇಯ್ಸಿರೋದು.
ಹೌದೌದು, ಹಂಗೆ
ಕುರಿನ ನಾವು ಭಾಳಷ್ಟು ದಿನ ಇಟ್ಕೊಂಡಷ್ಟು ನಮಗೆ ಮೇವಿನ ಹೊಡ್ತಾ ಬೀಳುತ್ತೆ ಸರ್.
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಹಾಂ ಹಾಂ
ಆ ಥರ ನೀವು ಯೋಚನೆ ಮಾಡಕ್ ಹೋಗ್ಬೇಡಿ.
ಹಾಂ ಹಾಂ
ಏನು ಮಾಮೂಲಿ ನಾವು ಮಾರಕ್ಕೆ ಇವತ್ತು 3 ತಿಂಗಳಿಗೆ ಮಾರ್ತೀವಿ ಅಂದ್ರೆ ತಿಂಡಿ ಸ್ಟಾರ್ಟ್ ಮಾಡಿರ್ತೀವಿ.
ಹಾಂ ಹಾಂ.
ತಿಂಡಿದೊಂದು ಮೇಲೆ ಬರ್ಬೋದು ಅಷ್ಟೇ, ಮೇವಿಂದ ಏನು ಜಾಸ್ತಿ ತಲೆನೋವೇನಾಗಲ್ಲ, ಮೇನೂ ಆಗಲ್ಲ.
ಜಾಸ್ತಿ ತಲೆ.
ಅದು ಮರಿ ಏನಿದೆಲ್ಲ ಲೋಕಲ್ ಮರಿ ಹಾಕ್ದಾಗ ಮಾತ್ರ, ನಾಟಿ ಮರಿಗೆ ಮಾತ್ರ ಸ್ವಲ್ಪ ಮೇವು ತಿಂಡಿ ಜಾಸ್ತಿ ಎಳಿತೇವೆ ಅನ್ಬೋದು. ಇನ್ನು ಅಮೀನ್ಗಾಡು, ಚಿನ್ನೂರ್ ಮರಿ, ಕೆಂಗೂರಿ ಇವೆಲ್ಲ ಇದಾವಲ್ಲ, ಅವೆಲ್ಲ ಏನು ಜಾಸ್ತಿ ತಿನ್ನೋದಿಲ್ಲ. ನಾನು ಆಕ್ಚುಲಿ ಎಲ್ಲ ಮರಿನೂ ಸಾಕ್ತೀನಿ, ಬನ್ನೂರು ಅಂದ್ಬಿಟ್ಟು ಮಿಕ್ಕಿದೆಲ್ಲ ಸಾಕ್ತೀನಿ ನಾನು.
ಫಾರಮ್ ಅಡ್ಡಾಡಿದ್ದೀನಿ ಇವತ್ತಿನವರೆಗೂ.
ಹಾಂ ಹಾಂ ಹಾಂ
ಇಷ್ಟು ಮೇವು ಸ್ಟಾಕ್ ಮಾಡ್ಕೊಂಡಿರೋ ನಾನು ಫಸ್ಟ್ ಟೈಮ್ ನಿಮ್ಮನ್ನ ನೋಡಿರೋದು.
ಹಾಂ.
ಏನಕ್ಕೆ ಸರ್ ಇಷ್ಟೊಂದು ಮೇವು ಸ್ಟಾಕ್ ಮಾಡ್ಕೊಂಡಿದ್ದೀರಾ?
ಆಕ್ಚುಲಿ ನನ್ನ ಹತ್ರ ಜಾಗ ಇದೆ, ಜಾಗ ಒಂದಿದೆ.
ಹಾಂ ಹಾಂ
ಇವಾಗ ಮಳೆಗಾಲದಲ್ಲಿ ನಾವು ಮೇವು ತಗೊಂಡು ಮಡಿಕೊಬಿಟ್ವಿ ಅಂದ್ರೆ ತಿರ್ಗಾ ನೆಕ್ಸ್ಟ್ ಮಳೆಗಾಲ ತಕನು ಮೇಂಟೈನ್ ಮಾಡ್ಕೋಬೋದು.
ಹಾಂ ಹಾಂ
ಇದೇ ಮೇವು ಇವಾಗ 5,000 ತಗೊಂಡಿದ್ರೆ ನಾನು, ನೀವು ಬೇಸಿಗೆನಲ್ಲಿ ಹೋಗಿ ಕೇಳಕ್ ಹೋದ್ರೆ 20-25 ಸಾವಿರ 30,000 ರೂಪಾಯಿ ಹೋಗುತ್ತೆ.
ಹಾಂ ಹಾಂ
ಹಂಗಾಗಿ ನಾನೇನ್ ಮಾಡ್ತೀನಿ, ಮಳೆಗಾಲದಲ್ಲೇ ನೋಡ್ಬಿಟ್ಟು ಚೆನ್ನಾಗಿರೋ ಕಡೆ ಎಲ್ಲ ತಂದು ಒಳ್ಳೆ ಮೇವು ನೋಡ್ಬಿಟ್ಟು ಎಲ್ಲಿ ಸಿಗುತ್ತೋ ಎಷ್ಟೇ ದೂರ ಆಗ್ಲಿ ಬಿಡಲ್ಲ, ತಂದ್ಬಿಟ್ಟು ನಾನು ಸ್ಟಾಕ್ ಮಾಡ್ಕೊಬಿಡ್ತೀನಿ.
ಹಾಂ.
ಇನ್ನು ನೆಕ್ಸ್ಟ್ ಮಳೆಗಾಲದವರೆಗೂ ಇದೇ ಆಗುತ್ತೆ ನನಗೆ ಮೇವು,
ಸರ್ ಆಮೇಲೆ ಇದು ಸ್ಟಾಕ್ ತಂದು ಇಟ್ಕೊಂಡಿದ್ದೀರಲ್ಲ, ಇದು ಏನು ಏನು ಆಗಲ್ಲ ಸರ್?
ಏನೂ ಆಗಲ್ಲ. ಇನ್ನು 2 ವರ್ಷ ಮಡಿಕೊಂಡ್ರು ಏನಾಗಲ್ಲ ಅದು.
ಕಪ್ಪಾಗ್ಬಿಟ್ಟು ಆಮೇಲೆ ಕುರಿ ತಿನ್ನಲ್ಲ ಅಂತಾರೆ.
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ಕಪ್ಪಾಗೋದು ಯಾವಾಗ ಗೊತ್ತಾ, ನಾವು ಆಚೆ ಬೈಲಲ್ಲಿ ಹಾಕಿರ್ತೀವಿ, ಇಬ್ನಿ ಬೀಳ್ಬೋದು, ಮಳೆ ಬಿದ್ದು ಆ ಥರ ಏನೋ ಬಿದ್ದು ನೀರು ಬಿದ್ದರೆ ಮಾತ್ರ ಮೇವು ಕೆಡುತ್ತೆ.
ಹಾಂ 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 ಹಾಂ.
ಇಲ್ಲ ಅಂದ್ರೆ ಅದು ಹಂಗೆ ಬಿಳೆ ಬಟ್ಟೆ ಇದ್ದಂಗೆ ಇರುತ್ತೆ, ಯಾವುದೇ ಕಾರಣಕ್ಕೆ ಯಾವಾಗ್ಲೂ ಕಪ್ಪಾಗಲ್ಲ.
ಹಿಂಗ್ ಓ ಆಮೇಲೆ ಸರ್ ನೀವೇನಾನ ಶೈಲೇಜ್ ಏನಾನ ತಯಾರು ಮಾಡ್ತೀರಾ?
ಸೈಲೇಜ್ ಇಲ್ಲ ಸರ್, ಸೈಲೇಜ್ ಸವಾಸ್ಗೆ ಹೋಗಿಲ್ಲ. ನಾನು ಹಸಿ ಮೇವು ಬೆಳಿತಿದ್ನಲ್ಲ, ಅವಾಗ ಮಾಡ್ಬೋದಾಯ್ತು, ಸೈಲೇಜ್ ಸಲ ಮಾಡೋಣ ಅಂತ ಐಡಿಯಾ ಇತ್ತು.
ಹಾಂ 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 ಹಾಂ
ಆದ್ರೆ ನಾನು ಹಸಿ ಮೇವು ಯಾವಾಗ ಸ್ಟಾಪ್ ಮಾಡಿದೆ, ನಾನು ಯಾವತ್ತೂ ಹಸಿ ಮೇವು ಕೊಡೋದಿಲ್ಲ ಯಾವುದೇ ಕುರಿಗಳಿಗೂ.
ಹ್ಞೂ ಹಾಂ ಎಲ್ಲ ಒಣ ಮೇವೆ.
ನಾನು ಬರೋದೇ ಒಣಮೇವೇನೆ, ಒಣಮೇವು ತಿಂಡಿ ಅಷ್ಟು ಬಿಟ್ಟರೆ ಬೇರೆ ಏನೂ ಕೊಡಲ್ಲ ನಾನು.
ಹ್ಞೂ ಹ್ಞೂ
ಹಂಗಾಗಿ ಹಸಿ ಮೇವೇ ಮಾಡಿ ಬೆಳೆಯಲ್ಲ ಅಂದಮೇಲೆ ನಾನು ಸೈಲೇಜ್ ಎಲ್ಲಿಂದ ಮಾಡಲಿ? ಹಂಗಾಗಿ ನಾನು ಸೈಲೇಜ್ ಎಂದು ಯೂಸ್ ಮಾಡಿಲ್ಲ. ಅದ್ರ ಬಗ್ಗೆ ನಾನು ಮಾಹಿತಿನೂ ತಗೊಳಕ್ ಹೋಗ್ಲಿಲ್ಲ ನಾನು.
ಮಾರ್ಕೆಟಲ್ಲಿ ಕುರಿಗೆ ಹೋಗ್ತೀರಲ್ಲ ಸರ್,
ಹಾಂ
ಅವ ಕುರಿ ತಗೊಂಬಂದ್ಮೇಲೆ ನೀವು ಬೆಲ್ಲದ ನೀರು ಕೊಡ್ತೀನಿ ಅಂತ ಹೇಳಿದ್ರಿ ಸರ್.
ಹ್ಞೂ ಹಾಂ
ಆಮೇಲೆ ಮೇವು ಸ್ಟಾರ್ಟ್ ಮಾಡೋದು ಹೆಂಗ್ ಮಾಡ್ತೀರಾ ಸರ್?
ಮೇವಿಗೆ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಏನಿರಲ್ಲ ಸರ್.
ಹಾಂ ಹಾಂ ಹಾಂ
ಬೆಲ್ಲದ ನೀರು ಕೊಡಲ್ಲ ನಾವು, ಆಲ್ಮೋಸ್ಟ್ ಕೊಡ್ತಿರಲಿಲ್ಲ. ನಾನೇ ನಾನು ಹೇಳಿರು, ಅಲ್ಲಿಂದ ನಾನು ತುಮಕೂರು ಬರೋಕ್ ಹೋದಾಗ ಅವ್ರು ಹೇಳಿರು, ಯಾಕೆ ಅಂದ್ರೆ ಸರ್ ಅದು ಮೈನವಾಗಿರ್ತದೆ, ಅದಕ್ಕೋಸ್ಕರ ಒಂದು 2-2 ಟೈಮ್ ನೀವು ಬೆಲ್ಲದ ನೀರು ಕೊಟ್ಟು ನೋಡಿ ಚೆನ್ನಾಗ್ ಆತ ಮರಿ ಅಂತ ಹೇಳಿರು.
ಹಾಂ ಹ್ಞೂ ಹ್ಞೂ
ವೀಕ್ ಆಗಲ್ಲ, ಕರ್ಗೋಗಲ್ಲ ಅಂತ ಹೇಳಿರು. ನಾನು ಅದನ್ನ ಅವ್ರು ಹೇಳಿದ್ಕೋಸ್ಕರ ನಾನು 1 kg ತಂದ್ಬಿಟ್ಟು ಬೆಲ್ಲದ ನೀರು ಕೊಡ್ತಾ ಇದ್ದೀನಿ ಹೊರತು ನಾನು ಮೊದಲು ಅದನ್ನು ಕೊಡ್ತಿರ್ಲಿಲ್ಲ. ನಾನು ಆಲ್ಮೋಸ್ಟ್ ಆ ಥರವು ನಾವು ಹಂಗೆ ಹಾಕು, ಮೇವೇನಿಲ್ಲ, ಅವು ಆಟೋಮೆಟಿಕ್ಕಾಗಿ ಕಡಿತಿರ್ತವೆ.
ಹಾಂ ಹಾಂ
ಅವು ಸುಸ್ತಾಗಿದ್ರು ಸಹ ಬಂದು ಮೇವು ಕಡಿಯೋದು ಕಡಿದೇ ಕಡಿತವೆ, ಮೇವ್ಗೇನು ತೊಂದರೆ ಮಾಡ್ಕೊಳಲ್ಲ ಅವು. ಮೇವ್ಗೆ ಪಳಗ್ಸೋ ಅವಶ್ಯಕತೆನೂ ಇರಲ್ಲ. ಆಲ್ಮೋಸ್ಟು ಮೇವ್ಗೆಲ್ಲ ಆಟೋಮೆಟಿಕ್ ಅವೇ ಓದ್ತಾ ಇರ್ತವೆ, ತಿಂತಾ ಇರ್ತವೆ. ನೀರು ಕುಡಿಯೋದು ಕಲೀಲಿ ಅಂತ ಹೇಳ್ಬೇಕು ಬೇಕಾದ್ರೆ ಬೆಲ್ಲದ ನೀರು ಹಾಕಿದ್ರೆ ಅವಾಗ ನೀರಿಂದು ಅಭ್ಯಾಸ ಮಾಡ್ತಾರೆ. ಯಾಕೆಂದ್ರೆ ನೀರು ಆ ಕಡೆ ಇರುತ್ತೆ, ಅವಕ್ಕೆ ಐಡಿಯಾ ಗೊತ್ತಿರಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಅದಕ್ಕೋಸ್ಕರ ಅವು ಆ ಕಡೆಗೆ ಹೋಗಿ ಕುಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದ್ಸತಿ ಇದು ಮಾಡಿರ್ತೀವಿ ಅಷ್ಟೇ.
ಸರ್ ಈಗ ನೀವು ಎಲ್ಲೂ ಹೋಗಿ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ಬೇರೆ ಶೆಡ್ ಹೋಗಿ ನೋಡೋದು, ಬೇರೆ ಹತ್ರ ಕೇಳೋದು, ಆ ಥರ ಎಲ್ಲ ಏನು ಮಾಡಿಲ್ಲ ಸರ್?
ಇಲ್ಲ ಸರ್, ನನ್ಗೆ ಆ ಥರ ಇದ್ದಿದ್ರೆ ನಾನು ಇಷ್ಟು ದೊಡ್ಡ ಸೈಟ್ ಕಟ್ತಲೇ ಇಲ್ಲ.
ಹಾಂ ಹಾಂ ಸರ್.
ನಾನೇನ್ ಮಾಡಿದೆ ಅಂತಂದ್ರೆ, ಇದು ಅಟ್ಟದ ವಿಚಾರಕ್ಕೋಸ್ಕರ ಒಂದ್ಸತಿ ನೋಡಿದೆ, ಎಲ್ಲಾ ಕಡೆ ಮ್ಯಾಟ್ ಹಾಕ್ತಾ ಇದಾರೆ, ದೆಬ್ಬೆ ಹಾಕಿದ್ದಾರೆ ಅಂತೇಳಿ.
ಹಾಂ ಸರ್. ಹಾಂ
ನಾನು ದೆಬ್ಬೆಗಂತ ಹೋದೆ, ಅಲ್ಲೆಲ್ಲ ಮಾಡಿದ್ರಲ್ಲ ಅಂತ ದೆಬ್ಬೆ ತಂದೆ, ದೆಬ್ಬೆ ತಂದಿದ್ದು ವೇಸ್ಟ್ ಆಗೋಯ್ತು. ಒಂದು 70-80 ಸಾವಿರ ವೇಸ್ಟ್ ಮಾಡಿದೆ ನಾನು.
ಹಾಂ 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 ಹಾಂ
ದೆಬ್ಬೆದ ಐಡಿಯಾ ಬರಲಿಲ್ಲ ನನಗೆ. ಆಮೇಲೆ ಇದೆ ಅಡಿಕೆ ಮರ ತಂದ್ಬಿಟ್ಟು ಹಾಕ್ಬಿಟ್ಟು ಫಿನಿಶಿಂಗ್ ಮಾಡಿದ್ದೀನಿ ನನಗೆ.
ಹಾಂ ಹಾಂ
ಇವಾಗ ನನಗೆ ಕುರಿ ನಾನು ಮ್ಯಾಕ್ಸಿಮಮ್ ಮೇಯ್ಸೋದು 100 ಕುರಿ ಅಷ್ಟೇ ಮೇಯಿಸ್ಬೇಕಾಗಿರೋದು.
ಹಾಂ
ಬರೀ ಅರ್ಧ ಶೆಡ್ ಈ ಪೋರ್ಷನ್ ಮಾತ್ರ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಮ್ಯಾಟ್ ಫಿನಿಶಿಂಗ್ ಮಾಡ್ಕೊಬಿಟ್ಟು ಮೇಂಟೈನ್ ಮಾಡೋಣ ಅಂತ ಇದ್ದೀನಿ.
ಹಾಂ ಹಾಂ
ಇನ್ನಿದ್ದೆಲ್ಲ ಏನಿದೆ ಅದೆಲ್ಲ ಫುಲ್ ಮೇವು ಸ್ಟೋರೇಜ್ಗೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ.
ಹಾಂ ಹಾಂ ಅಂದರೆ ನೆಕ್ಸ್ಟ್ ಟೈಮು ಇದಕ್ಕೆ ಮ್ಯಾಟ್ ಹಾಕ್ಸ್ತೀರಾ ಸರ್ ಒಂದು 3 ಖಾನೆಗೆ?
ಇಲ್ಲ, 4 ಬಾಕ್ಸ್ ಇದೇನಿದೆ 4 ಬಾಕ್ಸ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ
16 160 ಸ್ಕ್ವೇರ್ ಫೀಟ್ಗೆ ಮಾಡ್ಸಿರೆ ಮ್ಯಾಕ್ಸಿಮಮ್ ಅಂದ್ರು ನಾನು 160 ಸ್ಕ್ವೇರ್ ಫೀಟ್ ಮಾಡಿದ್ರು ಎಷ್ಟರಲ್ಲಿ ಕಮ್ಮಿ ಅಂದ್ರೂ ನನಗೆ 180 ಕುರಿ 200 ಕುರಿ ತನಕ ಮೇಯ್ತದೆ ಇಷ್ಟರಲ್ಲೇ.
ಹಾಂ.
ಈ ಪೋರ್ಷನಲ್ಲಿ ಈ ಮರಿ ತುಂಬ ದಪ್ಪ ಆದಾಗ ಫೈಟಿಂಗ್ ಜಾಸ್ತಿ ಆಗ್ತವೆ. ಅದಕ್ಕೋಸ್ಕರ ಚಿಕ್ಕದಾಗಿದ್ದಷ್ಟು ನಮ್ಗೇನು ತೊಂದರೆ ಏನಾಗಲ್ಲ. ಅದಕ್ಕೋಸ್ಕರ ಚಿಕ್ಕದು ಮಾಡೋಣ ಅಂತ ಇದಿರೋದು
ಪ್ರತಿದಿನ ಇದರಲ್ಲಿ ಎಷ್ಟು ಗಂಟೆ ಕೆಲಸ ಇರುತ್ತೆ ಸರ್?
ಸರ್. ಮ್ಯಾಕ್ಸಿಮಮ್ ಅಂತಂದರೆ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ಅಷ್ಟೇ ಸರ್.
ಹಾಂ ಅಷ್ಟೇ ಸರ್,
ಮ್ಯಾಕ್ಸಿಮಮ್ ನಮ್ದು ಏನು ತಿಂಡಿ ಎರಡು ಮೇವಿಂದ ಸೇರ್ಕೊಂಡು ನಂಗೆ 2 ಅವರ್ ಕೆಲಸ ಬರ್ಬೋದು ಅಷ್ಟೇ.
ಅಷ್ಟೇ 2 ಅವರ್ ಕೆಲಸ ಬರ್ಬೋದು.
2 ಅವರ್ ಅಷ್ಟೇ ಕೆಲಸ ಬರೋದು ನಮಗೆ. ಈ ಗೊಬ್ಬರನೂ ಅಷ್ಟೇ, ನಾವು ಇದು ಯಾವತ್ತೂ ಕ್ಲೀನ್ ಮಾಡೋಕೆ ಹೋಗೋದಿಲ್ಲ.
ಹಾಂ ಹಾಂ
ಮಾಮೂಲಿ ಯಾವಾಗ ವರ್ಷಕ್ಕೊಂದ್ಸತಿ 2 ವರ್ಷಕ್ಕೊಂದ್ಸತಿ ಮಾಮೂಲಿ ಇದನ್ನ ಕೆಳಗಡೆ ಎತ್ತೀನಿ.
ಹಾಂ ಹಾಂ
ಇದು ಕುರಿ ಎಲ್ಲ ಸ್ಟಾಕ್ ಎಲ್ಲ ಹೋದ್ಮೇಲೆ ಇದೊಂದು ಸ್ವಲ್ಪ ಇದೆಲ್ಲ ಕಚ್ಚೆ ಇರ್ತದಲ್ಲ, ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂತೀವಿ ಒಂದೊಂದು ಬ್ಯಾಚ್ ಒಂದೊಂದ್ಸತಿ.
ಹಾಂ ಸರ್. ಹಾಂ ಹಾಂ ಹಾಂ.
ಸರ್ ಈಗ ನಿಮ್ಮ ಅಂದ್ರೆ ನೀವು ಬೆಂಗಳೂರಲ್ಲಿದ್ರೆ ಜಾಸ್ತಿ ತಂದೆಯರೇ ನೋಡ್ಕೊಳೋದು ಸರ್?
ಹೌದು, ಸಾಟರ್ಡೆ ಸಂಡೇ ಮಾತ್ರ ನಾನು ವಿಸಿಟ್ ಕೊಡೋದಿಲ್ಲಿ.
ಹಾಂ
ಬಾಕಿ ಇದೆಲ್ಲ ನಮ್ಮ ತಂದೆಯರೇ ನೋಡ್ಕೊಂತಾರೆ. ತಂದೆ ತಾಯಿ ಇಬ್ಬರೇ, ಅವರೇ ನೋಡ್ಕೊಳೋದು, ಇನ್ಯಾರು ಬರಲ್ಲ. ಅಪ್ಪಾಜಿ ಫ್ರೀ ಇದ್ರು ಅಮ್ಮನೇ ಮೇಂಟೈನ್ ಮಾಡ್ಕೊಂತಾರೆ. ಆ ಥರ ಏನು ನಾವೇ ಇರಬೇಕು ಅವರೇ ಇರಬೇಕು ಅಂತ ಏನಿಲ್ಲ. ಇದು ಅವ್ರದ್ದು ಇದು ಒಂದು ಕೆಲಸ ಅಂತ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ತೊಂದರೆ ಏನಿಲ್ಲ ಇದರಿಂದ ನಮಗೆ.
ಸರ್ ಈಗ ವರ್ಷಕ್ಕೆ ಗೊಬ್ಬರ ಎಷ್ಟಾಗುತ್ತೆ ಸರ್?
ಇದು ಒಂದು ವರ್ಷಕ್ಕೆ 18ರಿಂದ 20 ಲೋಡ್ ಟ್ಯಾಕ್ಟ್ರಿ ಲೋಡ್ ಆಗುತ್ತೆ ನಮ್ದು.
ಹಾಂ
ನಮ್ದು ತೋಟ ಇರೋದ್ರಿಂದ, ಅಡಿಕೆ ತೋಟ ಇರೋದ್ರಿಂದ ನಾನೇ ನಮ್ಮ ತೋಟಕ್ಕೆ ಹೊಡ್ಕೊಂತ ಇದ್ದೀನಿ. ನಾನು ನಮ್ಮ ಜಮೀನು ನಮ್ಮ ತೋಟಕ್ಕೆ ಹೊಡ್ಕೊಂತ ಇದ್ದೀನಿ ಹೊರತು ಬೇರೆ ಯಾರಿಗೂ ಗೊಬ್ಬರ ಏನು ಮಾರ್ತಾ ಇಲ್ಲ ನಾನು. ಗೊಬ್ಬರ ಮಾರೋರು ಮಾರ್ಕೋಬೋದು. ಗೊಬ್ಬರ ಅಂತೂ 18ರಿಂದ 20 ಲೋಡ್ ಗ್ಯಾರಂಟಿ ಆಗುತ್ತೆ. 20 ಲೋಡ್ ಗ್ಯಾರಂಟಿ ಗೊಬ್ಬರ ಸಿಕ್ಕೇ ಸಿಗುತ್ತೆ ವರ್ಷಕ್ಕೆ.
ಅಕಸ್ಮಾತ್ ಅಂದಾಜು ನೀವು ಹೊರಗಡೆ ಕೊಡ್ತೀನಿ ಅಂದ್ರೂ ಒಂದು ಟ್ಯಾಕ್ಟರ್ ಲೋಡ್ ಏನು ಕೊಡ್ಬೋದು ಸರ್?
6,500ರಿಂದ 7,500 ತನಕ ಇದೆ ಸರ್ ಒಂದು ಲೋಡ್.
ಸರ್ ಅದ್ರದ್ದು ನಮಗೆ ಲಾಭ ಆಗುತ್ತೆ ಅಲ್ಲ ಸರ್?
ಅದು ಲಾಭನೇ ಮತ್ತೆ.
ಆದ್ರೆ ನಿಮಗೆ ಈಗ ಡಬಲ್ ಲಾಭ, ಯಾಕಂದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ.
ನಮ್ದು ತೋಟಕ್ಕೆ ಬೇಕಿತ್ತು ನಮಗೆ, ತೋಟಕ್ಕೋಸ್ಕರ ನಮ್ ಗೊಬ್ಬರಕ್ಕೋಸ್ಕರನೇ ಮೊದ್ಲು ಇದನ್ನ ಶುರು ಮಾಡಿದ್ ನಾವು. ಇವಾಗ ಅದು ಆವಾಗ ಗೊಬ್ಬರನೂ ಆಯ್ತು, ಲಾಭಕ್ಕೆ ಲಾಭನೂ ಆಯ್ತು ಅಂತೇಳಿ ಇವಾಗೆಲ್ಲ ಕೆಲಸ ಬಿಟ್ಬಿಟ್ಟು ಬರೀ ಇದೊಂದೇ ಮಾಡ್ಕೊಂಡ್ ಬಂದಿದ್ದೀವಿ ನಾವು.
ಸರ್ ಈಗ ಮತ್ತೆ ಕೆಳಗಡೆ ನಾಟಿ ಕೋಳಿನೂ ಸಾಕಿದ್ದೀರಾ ಸರ್?
ಹೌದು ಸರ್, ಅದು ಹಾಕಿದೀವಿ.
ಹಾಂ
ಮೊನ್ನೆ ನಾವೇನ್ ಸಾಕ್ಬೇಕು ಅಂತ ತಂದಿಲ್ಲ, ಮನೆಗಿರೋ ಕೋಳಿನೇ ತಂದು ಬಿಟ್ಕೊಂಡಿದೀವಿ.
ಹಾಂ ಹಾಂ
ಆಲ್ರೆಡಿ ಅವು ಒಂದು 100-120 ಇರ್ಬೋದು ಮ್ಯಾಕ್ಸಿಮಮ್.
ಹಾಂ
ಅದನ್ನ ನೋಡ್ಕೊಂಡು ಮೇಂಟೈನ್ ಮಾಡ್ತೀನಿ ಅಂದ್ರೆ ಅದು ಒಂದು 500, 1000, 2000 ಕೋಳಿ ತನಕ ಮೇಯಿಸ್ಬೋದು ಕೆಳಗಡೆ. ಆದ್ರೆ ನಾವು ಅದನ್ನ ಮೇಂಟೈನ್ ಮಾಡ್ತಾ ಇಲ್ಲ ಇಲ್ಲಿ. ಸದ್ಯಕ್ಕೆ ನಮ್ಗೆ ಇದೇ ಕೆಲಸ ನೋಡ್ಕೊಂಡು ಅದು ಇದು ನೋಡ್ಕೊಂಡು ಸುಮ್ಮನೆ ಏನೋ ಇರ್ಲಿ ಅಂತೇಳಿ ಮಾಡಿದ್ದೀವಲ್ಲ ಅಂತ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗಿ ನಡೀತಾ ಇದೆ, ಅಷ್ಟು ಮಾತ್ರ ಹೇಳಬಲ್ಲೆ ನಾನು.
ಬಹಳಷ್ಟು ಜನ LMS ಸ್ಕೀಮಲ್ಲಿ 50 ಲಕ್ಷ ಕೋಟಿ ಸಿಗುತ್ತೆ ಅಂತ ತಗೊಂಡು ನಾನು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಇದ್ದಾರೆ.
ಹಾಂ
ನಿಮಗೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗ ಹೊಸಾಗೆ ನಮ್ಮ ಆತ್ಮೀಯ ಬಂಧು ಮಿತ್ರರು, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು, ಹೊಸ ಕುರಿ ಸಾಕಾಣಿಕೆ ಮಾಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ ಸಾರ್, ಅದು ಲೋನು ಗೀನ್ಗೆಲ್ಲ ಹೋಗೋ ಅವಶ್ಯಕತೆ ಇಲ್ಲ ಸರ್. ಯಾಕೆ ಅಂದ್ರೆ ಲೋನ್ಗೆ ಹೋಗ್ಬೇಕು ಅಂದ್ರೆ ನೀವು ಅವ್ರು ಕೇಳೋದೇ ದೊಡ್ಡ ಶೆಡ್ ಕೇಳ್ತಾ ಇದಾರೆ ಅವ್ರು.
ಹಾಂ
ನಮಗೆ ಇಷ್ಟು 1000 ಸ್ಕ್ವೇರ್ ಫೀಟ್ ಇರಬೇಕು, 1500 ಸ್ಕ್ವೇರ್ ಫೀಟ್ ಇರಬೇಕು, 2000 ಸ್ಕ್ವೇರ್ ಫೀಟ್ ಇರಬೇಕು ಹಂಗೆ ಅಂತ ಹೇಳ್ಬಿಟ್ಟು ಅವ್ರು ಏನೇನೋ ಹೇಳ್ತಾ ಇದ್ದಾರೆ. ಅವ್ರಿಗೆ ಫುಲ್ ಬಾಕ್ಸ್ ಬಾಕ್ಸ್ ಟೈಪ್ ಎಲ್ಲ ಮಾಡ್ಕೊಡ್ಬೇಕು ಅಂತ ಇದ್ದಾರೆ. ನಾವು ಯಾವ ಲೋನ್ ಅವಶ್ಯಕತೆನೂ ಇಲ್ಲ ಸರ್. ಸಿಂಪಲ್ ಆಗಿ ಮಾಡ್ತೀನಿ ಅಂದ್ರೆ 20ಕ್ಕೆ 40 ಜಾಗ ತಗೊಳ್ಳಿ, ಮಾಡ್ಕೊಳ್ಳಿ, 50ರಿಂದ 60 ಕುರಿ ಮೇಯುತ್ತೆ, ಸಿಂಪಲ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಬೇರೆ ಏನು ಕೆಲಸ, 2 ಅವರ್ ಕೆಲಸ ಮಾಡ್ಕೊಂಡ್ರೆ ನಿನ್ ಲಾಭಕ್ಕೆ ಲಾಭ ಆಗುತ್ತೆ. ಒಬ್ಬ ಇಂಜಿನಿಯರ್ ದುಡ್ಡು ಹೇಗಬಹುದು, 60 ಕುರಿ ಮೇಯ್ಸಿದ್ರೆ ಒಬ್ಬ ಇಂಜಿನಿಯರ್ ಸಂಬಳ ತಾನ ತಾಣ್ತಾ ಇರ್ಬೋದು ನೀವು.
ಹ್ಮ್ ಹ್ಮ್ ತಗೊಂತ ಇರ್ಬೋದು.
ಆರಾಮಾಗಿ.
ಸರ್ ಈಗ ಇದಕ್ಕೆ ಲೈಟ್ ಎಲ್ಲ ಹಾಕ್ಸೋ ಕಾರಣ ಏನು ಸರ್ ಶೆಡ್ಡಿಗೆ?
ಬೆಳಕು ಇದ್ದೇ ಇರ್ಬೇಕಲ್ಲ ಸರ್, ಅದಕ್ಕೋಸ್ಕರ ಹಾಕಿಟ್ಟಿರ್ತೀವಿ.
ಹಾಂ ಹಾಂ
ಅವಕ್ಕೆ ಕುರಿಗೆ ಬೆಳಕು ಬಳಕು ಅವಶ್ಯಕತೆ ಇರಲ್ಲ, ಆದ್ರೆ ನಮಗೋಸ್ಕರ ನಾವು ಹಾಕೊಂಡಿರ್ತೀವಿ.
ಹಾಂ ಸರ್ ಕುರಿ ಸಾಕಾಣಿಕೆ ಮಾಡೋರು ಒಬ್ಬೊಬ್ರು ಅಯ್ಯೋ ನಮ್ ಕುರಿ ಮೇಲಿಲ್ಲ, ಏಳಿಗೆನೆ ಆಗ್ಲಿಲ್ಲ, ಏಳಿಗೆ ಆಗಕ್ಕೆ ಅಥವಾ ಕುರಿ ಬೆಳವಣಿಗೆ ಆಗಕ್ಕೆ ಅಂತ ಏನಾನ ಟ್ರಿಕ್ಸ್ ಇದೆಯಾ ಸರ್ ನಿಮ್ಮ ಹತ್ರ?
ಸರ್, ನನ್ನ ಹತ್ರ ಆ ಥರ ಟ್ರಿಕ್ಸ್ ಏನಿಲ್ಲ ಸರ್.
ಹಾ
ನಾವು ಮಾಮೂಲಿ ಎಲ್ಲಾರು ಹೆಂಗ್ ತರ್ತಾರೋ ಹಂಗೆ ತರ್ತೀವಿ, ನಾವು ಹೆಂಗಿದೀವಿ ಹಂಗೆ ಮೇಯಿಸ್ತಾ ಇದ್ದೀವಿ.
ಹಾ
ಅದು ಮೇಯ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋದು ಅವ್ರೇನೋ ಅವ್ರಿಗೂ ಅವರು ಸಂಬಂಧಪಟ್ಟಿದ್ದು, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ. ನಾವು ಆಲ್ಮೋಸ್ಟ್ ಆಗಿ ನಾವು ತರ್ತೀವಿ, ನಾವು ಮೇಯಿಸ್ತಾ ಇದ್ದೀವಿ, ಮಾರ್ತಾ ಇದ್ದೀವಿ. ಆಲ್ರೆಡಿ ನಾನು ಕಮ್ಮಿ ಅಂದ್ರೂ 15ರಿಂದ 15 ಬ್ಯಾಚ್ 20 ಬ್ಯಾಚ್ ಮಾರಿದ್ದೀನಿ ಆಲ್ರೆಡಿ. 20 ಆಗಿರ್ಬೋದು ಹತ್ತತ್ರ ನಂದು 5 ವರ್ಷದಲ್ಲೇ ಮಾರಿದ್ದೀನಿ. ಕೆಲವು 3-3 ತಿಂಗಳಿಗೂ ಮಾರಿದೆ, ಸ್ಟಾರ್ಟಿಂಗಲ್ಲಿ 4 ತಿಂಗಳು ಮಾರಿದೆ. ನಾನು ಒಂದೇ ಸತಿ 10,000 ಮರಿನೂ ತಂದೆ. 10,000 ತಂದು 15,000ಕ್ಕೆ 20,000 ರೂಪಾಯಿಗೆ 12,000 ರೂಪಾಯಿಗೆ 2-2 ತಿಂಗಳಿಗೂ ಮಾರಿದ್ದೀನಿ ನಾನು. ಸೀಸನ್ ಇದ್ದಾಗ ಹೆಂಗ್ ಬೇಕೋ ಹಂಗೆ ಹೆಂಗ್ ಮರಿ ಸಿಗುತ್ತೆ ಹಂಗೆ ತರ್ತೀನಿ. ತುಂಬಾ ಸಣ್ಣ ಮರಿ ಸಿಗ್ಲಿಲ್ಲ ಅಂದಾಗ ನಾನು ದೊಡ್ಡ ಮರಿನೇ ತಂದ್ಬಿಡ್ತೀನಿ.
ತಂದ್ಬಿಡ್ತೀರಾ?
8,000 ರೂಪಾಯಿದು ತರ್ತೀನಿ, 10,000 ರೂಪಾಯಿ ತರ್ತೀನಿ. ಅದು 10,000 ರೂಪಾಯಿ ತಂದಿದ್ದೀನಿ ಅಂತ ಅಂದ್ರೆ ಅದು ಇವಾಗ ನೋಡಿ ಡಿಶ್ ಇವಾಗ ಚಳಿಗಾಲದಲ್ಲಿ ಮರಿ ಹಾಕ್ಬಾರ್ದು ಅನ್ಕೊಂಡಿರ್ತೀವಿ.
ಹ್ಮ್
ನಮ್ಮ ಹತ್ರ ಇರೋ ಹಳೆ ಮರಿ ಇದ್ರೆ ಅದಕ್ಕೆ ಯಾವುದೇ ಥರದ ಕಾಯಿಲೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಔಟ್ ಸ್ಟೇಷನ್ ತರ್ತೀವಿ ಅಂದ್ರೆ ಥಂಡಿಗಾಲದ ತರಂಗಿಲ್ಲ, ಅವು ತಂದ್ರೆ ಸ್ವಲ್ಪ ಡ್ಯಾಮೇಜ್ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಇವತ್ತು ಥಂಡಿಯಲ್ಲೇ ತಂದಿದ್ದೀವಿ, ಇವಾಗ ಹಂಗೆ ಮೇಂಟೈನ್ ಮಾಡ್ತಾ ಇದೀವಿ. ಇದು ಯುಗಾದಿ ತೆಗೆದ್ಬಿಟ್ರೆ ನಾವು ಬಕ್ರೀದ್ಗೆ ಅಂದ್ರೆ ನಾನು ದೊಡ್ಡ ಮರಿ ತರ್ತೀನಿ. ಇವಾಗ ಇದು 6-7 ಸಾವಿರ ತಂದಿದ್ದೀನಲ್ಲ, 6,000 5,000 ಅಂತ ಕಾಯಕ್ ಹೋಗಲ್ಲ. ಬಕ್ರೀದ್ಗೆ ಅಂದ್ರೆ ನಾನು ದೊಡ್ಡ ಮರಿನೇ ತಂದ್ಬಿಡ್ತೀನಿ. 10,000 9,000 ರೂಪಾಯಿ 10,000 ರೂಪಾಯಿ ತಂದ್ಬಿಡ್ತೀನಿ. ಅದೇ ಇನ್ನೇನು 4-5 ತಿಂಗಳಲ್ಲಿ ದಪ್ಪ ಆಗ್ಬಿಡುತ್ತೆ. ಅದು 18,000 ರೂಪಾಯಿಗೆ ಆರಾಮಾಗಿ ಹೋಗುತ್ತೆ.
ಹ್ಮ್ ಸರ್, ಈ ಸತಿನೂ ಬಕ್ರೀದಲ್ಲಿ ಚೆನ್ನಾಗಿ ಸೇಲ್ ಆಯ್ತಾ ಸರ್?
ಈ ಸತಿ ಆಯ್ತು ಸರ್.
ಹಾಂ.
ಈ ಸತಿ ಚೆನ್ನಾಗಿ ಆಗಿದೆ. ಈ ಸತಿ ನಾನು ಎಷ್ಟು ಒಂದೇ ಲಾಟ್ 60 ಮರಿ ಕೊಟ್ಟೆ, ಒಂದೇ ಲಾಟಲ್ಲಿ. ಒಂದೇ ಲಾಟ್ ಫುಲ್ ಒಂದೇ ಸತಿ ತಗೊಂಡೋದ್ರು 60.
ಆಮೇಲೆ ಸರ್ ಮಾರಾಟ ಮಾಡ್ಬೇಕಾದ್ರೆ ನನಗೆ ಭಾಳ ಹಳೆ ಗಿರಾಕಿ ಅಪ್ಪ ಇದಕ್ಕೆ ಅಂತ ಏನು ನೀವೇನು ಕುರಿ ಇಟ್ಕೊಳಲ್ಲ. ಈಗ ನಾನು ಮಂಜು ಚಿತ್ರದುರ್ಗದ ಸರ್, ಏ ಒಂದು ಮಂಜು ನನಗೆ ಫಸ್ಟ್ ಇಂದ ತಗೊಂಡೋಗಿದ್ದಾನೆ ಅಂತ ಇವನಿಗೆ ಅಂತ ಏನು
ಹಾಂ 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 ಸರ್, ನಾವು ಆ ಥರ ಸ್ಟಾಕ್ ಏನು ಇಟ್ಕೊಂಡು ಕಾಯ್ಕೊಂಡೇನಿರಲ್ಲ.
ಇರಲ್ಲ, ಯಾರು ಬರ್ತಾರ ಅವ್ರಿಗೆ ಕೊಟ್ಟು ನಡಿ ಅಂತೀರ.
ಬೇಕು ಯಾರು ಬೇಕಾದ್ರೂ ಬರ್ಬೋದು ಸರ್.
ಹಾಂ
ನಾನು ಇವತ್ತು ಮಂಜು ಕಡೆದೇ ಬಂದಿದ್ದೀವಿ ಸರ್ ಅಂದ್ರೂ ಅವ್ರಿಗೂ ಅದೇ ರೇಟೇನೆ.
ಹಾಂ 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 ಹಾಂ
ಮಂಜು ಗೊತ್ತು ನಾನು ತಂದಿದ್ದೆ ಅವಾಗ ಕೇಳಿ, ನಂದೇನಿದೆ ನಂದು ಈ ಥರ ಇದೆ, ನೀನು ತಗೊಂಡು ಹೋಗಿ ಬಾರ್ಗಿಂಗ್ ಮಾಡು, ನೀನು ಇಷ್ಟು ಹೇಳಿ ಅಷ್ಟು ಕಮ್ಮಿ ಮಾಡು ಇಷ್ಟು ಕಮ್ಮಿ ಮಾಡು, ನಮ್ಮ ಹತ್ರ ಕಮ್ಮಿ ಮಾಡೋ ಜಾಸ್ತಿ ಇದೇ ಇಲ್ಲ.
ಹಾಂ ಹಾಂ
ಏನಿದೆ ಇದು ಅಷ್ಟೇ. ಓಪನಿಂಗ್ ಹೇಳ್ಬಿಡ್ತೀನಿ, ಕೊಟ್ಟು ಕಳಿಸ್ತಾ ಇರ್ತೀನಿ ಅಷ್ಟೇ.
ಕೊಟ್ಟು ಕಳಿಸ್ತಾ ಇರ್ತೀರಾ.
ಹ್ಞೂ
ಸರ್ thank you sir, ನಮಗೆ ಕುರಿ ಸಾಕಾಣಿಕೆ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದರೆ ಒಂದು ಸ್ವಲ್ಪ ಮಾಹಿತಿ ಆಗಲಿ ಅಥವಾ ನಿಮ್ಮ ಮಾರಾಟ ನಾವು ಕುರಿ ತಗೊಂತೀವಿ ರೆಸ್ಪಾನ್ಸ್ ಕೊಟ್ಟು ಮಾತಾಡಿ ಸರ್.
ಹ್ಞೂ ಸರ್, ಅದಕ್ಕೇನಿಲ್ಲ ಸರ್, ಆಲ್ಮೋಸ್ಟ್ ಯಾರು ಬಂದರೂ ನಾನು ಮಾಹಿತಿ ಕೊಡ್ತೀನಿ.
ಹಾಂ
ನಿಮ್ಮ ಸಬ್ಸ್ಕ್ರೈಬರ್ ಅಂತ ಏನಲ್ಲ, ನಾನು ಗೂಗಲಲ್ಲೂ ಇದೆ ನಂದು.
ಹಾಂ ಹಾಂ ಹಾಂ
ಗೂಗಲಲ್ಲೂ ಪವನ್ ಶಿಪಾಮ್ ಅಂತ ಹೊಡೆದಾಕಿದ್ರು ಸರ್ಚ್ ಮಾಡಿದ್ರೆ ಲೊಕೇಶನ್ ಸಮೇತ ಬರುತ್ತೆ, ನನ್ನ ಮೊಬೈಲ್ ನಂಬರ್ ಸಮೇತ ಬರುತ್ತೆ, ನನ್ನ ಸ್ಟಾಕು ಸಹ ತೋರಿಸುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ
ಅವ್ರು ಯಾವ ಬೇಕಾದ್ರೂ ಬರ್ಬೋದು, ಯಾವ ಬೇಕಾದ್ರೂ ತಗೊಂಡು ಹೋಗ್ಬೋದು, ಏನು ಬೇಕಾದ್ರೂ ಕೇಳಿ ನಾನು ಹೇಳ್ತೀನಿ.
ಹಾಂ
ಸದ್ಯಕ್ಕೆ ನಾನು ಫ್ರೀ ಇಲ್ಲ, ಬೆಳಿಗ್ಗೆ ಟೈಮ್ ಫ್ರೀ ಇಲ್ಲ ಅಂದರೆ ಸಂಜೆ ಟೈಮ್ ಆದರೂ ನಾನು ಫೋನ್ ಮಾಡಿ ಅವ್ರಿಗೆ ರಿಟರ್ನ್ ಏನು ಅವ್ರಿಗೆ ಏನು ಕೇಳಿದ್ರೆ ಮಾಹಿತಿ ಕೊಟ್ಟೇ ಕೊಡ್ತೀನಿ.
Okay, thank you sir.